ಒಂದು ಇಡೀ ಉಪ್ಪು ಮತ್ತೆ ಗಂಜಲ ಹಾಕೊಂಡು
ನಾನ್ ಸ್ಯಾಂಡಲ್ ತರನೇ ಇದೀನಿ, ನೀನು?
ಡೈಲಿ ಕುಡಿಡೋ ಹಣಗಳು ಇದು ಎಷ್ಟು ತುಂಬಿದ್ಯಲ್ಲ ನೋಡೋಣ. ಟೊಮೆಟೊ ಕೊಬ್ಬರಿ ಎರಡನ್ನೂ ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವ್ರ ನಗು ಅನ್ನೋದೇ ಮರ್ತು ಬಿಡಿದಾರೆ ಜೀವನದಲ್ಲಿ ಅಲ್ಲ ಪಾಪ? ನಾನೆಲ್ಲ ಹಂಗೆ ಹಿಂಗೆ ಎತ್ಬಿಡ್ತೀನಿ ಫ್ರೆಂಡ್ಸ್ ನಾನೂರು ಕೆಜಿನ.
ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲದಕ್ಕೂ ಕೂಡ ಅರ್ಶಿನ ಕುಂಕುಮ ಇಟ್ಕೊಂತೀನಿ. ಒಂದ್ ರೂಪಾಯಿ ಎಲ್ಲ ಅರ್ಣ ಮಾಡೋದು ತುಂಬಾ ಈಸಿ ಅನ್ಕೊಂಡಿದ್ದೆ, ಬಟ್ ಅದು ನಿಜವಾಗ್ಲೂ ಈಸಿ ಅಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಇವರು ಸ್ಯಾಂಡಲ್ ತರ ಇದಾರಾ?
ಗೊತ್ತು ಅಂದ್ರೆ ಬಿಸಿಲು ಟೈಮಲ್ಲಿ ಈ ತರ ಮೋಡ ಟೈಮಲ್ಲಿ ಏನಾಗಲ್ಲ.
ಬಾಯಲ್ಲಿಟ್ರ ವಾವ್ ಅಂತಂದ್ರು ಫ್ರೆಂಡ್ಸ್. ಒಂದೇ ದಿನಕ್ಕೆ ಇವತ್ತು ಇವ್ರು ನೂರು ರೂಪಾಯಿ ಸಂಪಾದನೆ ಮಾಡ್ಬಿಟ್ರೆ ನಾನು ಇವ್ರಿಗೆ ಪಾರ್ಟಿ ಕೊಡಿಸ್ತೀನಿ. ಸ್ನಾನ ಮಾಡ್ಕೊಬರೋಷ್ಟರಲ್ಲಿ ಭವಾನಿ ತಲೆ ಆರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೂರ್ಯದೇವ
ಹೊಟ್ಟೆಲಿರೋ ಕೊಬ್ಬು ಕರಗ್ಲಿ ಅಂತ ನಿಂಕ.
ಎಲ್ಲ ನೀನೇ ಬೆಳ್ಸಿರೋದು.
ಕುಂಕುಮ ಇಟ್ಕೊಂಡ್ಮೇಲೆ ನಾನು ನಿಮಗೆ ರಂಗೋಲಿ ಹಾಕೋದು ತೋರಿಸ್ತಾ ಇರೋದು ಫ್ರೆಂಡ್ಸ್.
ಒಂದು ಮುಕ್ಕಾಲ್ ಅವರು ಕೆಲಸ ಮಾಡಿ ಹತ್ತು ರೂಪಾಯಿ ದುಡ್ದಿದ್ವಿ. ಯಾವ ಇವ್ರು ಇಷ್ಟು ದೊಡ್ಡ ಯೂಟ್ಯೂಬರ್ ರೋಡಲ್ಲಿ ಹಿಂಗೆ ಹೋಗ್ತಾರೆ ವಿಡಿಯೋ ಮಾಡ್ಕೊಂಡು ಅನ್ಕೊಂಡಿರಲ್ಲ ಪಾಪ. ಏಯ್ ಯಾವಾಗಾದ್ರೂ ಅಪರೂಪ ನಾನು ಲೇಟಾಗಿ ಬಾಡಿಗೆ ಬಾ ಅಂತ ಹೇಳೋದು. ನೋಡೋಣ ನಾಳೆದು ನಾಳೆಗೆ, ಇವತ್ತಿಂದ ಇವತ್ತಿಗೆ.
ನಿನ್ನೆಯದು ನಿನ್ನೆಗೆ, ನಾಳೆಯದು ನಾಳೆ.
ನಮ್ಮ ಊಟ ಇವತ್ತು ಸಕ್ಕತ್ತಾಗಿದೆ ಫ್ರೆಂಡ್ಸ್.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So friends, ಇವತ್ತು ಯಾವ ವಾರ ಅಂತಂದ್ರೆ ಗುರುವಾರ. ಗುರುವಾರ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀನಿ.
ಕುಡಿಯೋದೆಲ್ಲ ಏನಿದು?
ಬ್ಲಾಕ್ ಟೀ ಇದನ್ನ ಆಮೇಲೆ ತೋರಿಸ್ಬೇಕು ನಾವು. ಫಸ್ಟ್ ಇಂಟ್ರೋ ಬಿಟ್ಟು ಆಮೇಲೆ ಬ್ಲಾಕ್ ಟೀ ಮಾಡೋ ವಿಡಿಯೋ ಮಾಡಿದೀನಿ.
ಹೌದಾ?
ಹ್ಮ್ ಫುಲ್ ಉಲ್ಟಾ ಫ್ರೆಂಡ್ಸ್.
ಲೆಮನ್
ಇವ್ರು ಏನೋ ಅನ್ಕೊಂಡು ಹೋಗ್ಬಿಡಿ, ಚಿಕ್ಕ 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 ಕ್ಲಿಪ್ ಆಡ್ ಮಾಡ್ತೀನಿ. ಅದೇನಿಲ್ಲ ಫ್ರೆಂಡ್ಸ್, ಏನ್ ಮಾಡೋದಲ್ಲ, ಏನ್ ತೋರ್ಸಿಲ್ಲ, ಚಿಕ್ಕದಾಗಿ ಒಂದು ಸ್ಟೈಲ್ ಆಗಿ ಹಾಕಿದ್ದೀನಿ ಅಷ್ಟೇನೆ. ಅದ್ರ ಬಗ್ಗೆ ಮಾತಾಡೋದ್ ಬೇಡ, ಫಸ್ಟ್ ಇಂಟ್ರೋ ತೆಗೆಯೋಣ. ಸೊ ಎಲ್ರಿಗೂ ನಮಸ್ಕಾರ, welcome to our channel. ಗುರುವಾರದ morning vlog ಆಗಿರುತ್ತೆ ಇದು.
ಲೆಮನ್ ಟೀ ತಾನೇ ಕೇಳಿದ್ದು.
ಫ್ರೆಂಡ್ಸ್, ಇವ್ರು ಇಂಟ್ರೋ ಎತ್ತಕ್ಕೆ ಬಿಡ್ತಿಲ್ವಲ್ಲ ಫ್ರೆಂಡ್ಸ್ ಇವ್ರು. ಮಾರ್ನಿಂಗ್ ಏನ್ ಗೊತ್ತಾ, ಇವತ್ತು ಇವತ್ತು ಟೈಮ್ ಎಷ್ಟು?
ಎಷ್ಟು ಗೊತ್ತಾ ಟೈಮು?
ಅದೇ
ಅದೇ ಹೇಳ್ತೀನಿ, ನೈನ್ ತರ್ಟಿ. ಇನ್ನೂ ಟಿಫನ್ ಮಾಡಿಲ್ಲ.
ಆಲ್ರೆಡಿ ನೈಟ್ ನೈಟ್ ಇದೆ ಸಾಂಬಾರ್ ಇದೆ, ನೈಟ್ ಇದೆ ಅನ್ನ ಇದೆ, ಮತ್ತೇನ್ ಫ್ರೆಂಡ್ಸ್ ಮಾಡೋದು?
ಮೂರ್ ದಿನಕ್ಕಿದ್ರು ನಾನು ಅದನ್ನೇ ಹಾಕ್ಬಿಡ್ತೀನಿ.
ಮೂರ್ ದಿನದ ಯಾರು ಹಾಕ್ಬಿಡ್ತಾರೆ ಇವಾಗ?
ಮಾಡ್ಬೇಕು ತಾನೇ, ಬೆಳಗ್ಗೆ ಎದ್ದಿ ಲಕ್ಷಣವಾಗಿ.
ಇವಾಗ ಇರೋದನ್ನ ಏನ್ ಮಾಡೋದ್ ಮತ್ತೆ?
ನೀನ್ ತಿನ್ಕೋ, ನನ್ಗೆ ಫ್ರೆಶ್ ಆಗಿ ಮಾಡ್ಕೊಂಡು.
ಅಯ್ಯೋ ಅಯ್ಯೋ. ಅದಕ್ಕೆ ಫ್ರೆಂಡ್ಸ್ ಇವತ್ತು ಒಂಬತ್ತುವರೆ ಆದ್ರೂ ಮನೇಲೇ ಇದಾರೆ ಅವರು. ನೀವು ಕೇಳಬಹುದು ಏನಕ್ಕೆ ಇನ್ನ ಮನೆಯಲ್ಲಿದ್ದಾರೆ ಅಂತ ಅಂದ್ಬಿಟ್ಟು.
ಗ್ರೀನ್ ಟೀ ಇದು
ಗ್ರೀನ್ ಟೀ ಅಲ್ಲ, ಬ್ಲಾಕ್ ಟೀ. ಗಾಳಿ ಜಾಸ್ತಿ ಫ್ರೆಂಡ್ಸ್, ಇವ್ರು ಕಿಟಕಿ ಹಾಕಂದ್ರೂ ಹಾಕಿ ಬಿಟ್ಟು ತೆಗ್ದ್ಬಿಟ್ಟಿದ್ದಾರೆ.
ಕಷ್ಟನೇ ಹೊಡಿತೀನಿ.
ಶುಂಠಿ ಹಾಕಿರೋದಕ್ಕೆ ಹೊಟ್ಟೆಲಿರೋ ಕೊಬ್ಬು ಕರಗ್ಲಿ ಅಂತ ನಿಂಕ.
ಎಲ್ಲ ನೀನೇ ಬೆಳ್ಸಿರೋದು. ಬೇಡ ಬೇಡ ಅಂದ್ರೆ ಒಂದ್ ಮಕ್ಳಿ ಮಾಡಿಕ್ಬಿಟ್ಟು ನೈಟ್ ಹೊತ್ಲು ತಿನ್ನು ತಿನ್ನು ಅನ್ನೋದು. ಬೇಡ ಅಂದ್ರೂ ಕೇಳಲ್ಲ ನಾನು ಎಲ್ಲ.
ಯಾಕೆ ಆ ಕಡೆ ಹೋಗ್ಬಿಟ್ಟು ಒಂದ್ ಒಂದ್ ಸೈಡ್ಕ
ಬ್ಯಾಕ್ ಪೈನ್.
ಅದಕ್ಕೆ ಫ್ರೆಂಡ್ಸ್ ಏನಕ್ಕೆ ಇವತ್ತು ಲೇಟ್ ಅಂತಂದ್ರೆ ಒಂಬತ್ತುವರೆ ಆದ್ರೂ ಇವ್ರು ಇನ್ನೇ ಇಲ್ಲಿ ಇದ್ರೆ ಹೋಗ್ಲಿಲ್ಲ ಇನ್ನ ಕೆಲ್ಸಕ್ಕೆ ಇವ್ರು.
ಆಟೋ ಎತ್ತಿದ್ನಲ್ಲ, ಇಳ್ಕೊಬಿಟ್ಟಿದ್ದೆ ಬೆನ್ನಲ್ಲಿ.
ಹ್ಮ್ ಆಟೋ ಎಣ್ಣೆ ಎಷ್ಟು ಬೇಗ ಆಯ್ತದ ನೋಡ್ದಾ?
ಈ ಕಡೆ ನಾನು ಹೇಳ್ದೆ, ಅದ್ ನೋಡ್ದ ನೀನು?
ಹಾ.
ಅದ್ ನೋಡಿರಲ್ಲ ಬಿಡು ನೀನು. ನಾನ್ ಈ ಕಡೆ
ಎಣ್ಣೆ ಏನು ಎತ್ ಎತ್ತರ ಹೆಂಗೆ ಎತ್ಬಿಟ್ಟಲ್ಲ ಫ್ರೆಂಡ್ಸ್. ಆಟೋ ನೈಟ್ ಫುಲ್ ಮೇಲೆ ಎತ್ಬಿಟ್ಟಿದ್ರು ನಮ್ಮ ಆಟೋ ಗೊತ್ತಾ? ನಮ್ಮ ಆಟೋ ರಿಪೇರಿ ಆಗ್ಬಿಟ್ಟಿತ್ತು.
ಏ ಆಟೋ ಎತ್ತಾನೆ ಮೇಲಕ್ಕೆ ಅಲ್ಲ, ಹೇಳು ಕೇಳು, ನಾನು ಒಬ್ನೇ ಇರು, ಒಬ್ನೇ ಎತ್ತೀನಿ.
ಇದು ಹೇಳ್ಬಿಡ್ತೀನಿ ಫಸ್ಟ್ ಆಟೋ ರಿಪೇರಿ ಆಗಿ ಸರ್ ನೀನೇ ಕರೆಕ್ಟ್ ಆಗಿ ಡೀಟೇಲ್ ಆಗಿ.
ಅದೆಲ್ಲ ಮೆಟ್ರೋ ಏನ್ ಗೊತ್ತಾ, ನಾನು ಈ ಕಡೆ ಹಿಂಗ್ ಕಾಲಿಕ್ಕೊಂಡು ಹಿಂಗ್ ಹೇಳ್ದೆ, ಅವನ ಆ ಕಡೆ ಎತ್ತ, ಅದೇ ಈಸಿಗೆ ಬಂದ್ಬಿಡ್ತು.
ಹ್ಮ್
ಒಬ್ನೇ
ನಾನು ಏನೋ ಎಣ್ಣೆ ಎಷ್ಟು ಚೆನ್ನಾಗಿ ಎತ್ಬಿಡ್ತು ಬಿಡು, ಗ್ಯಾರೇಜ್ ಎಣ್ಣು ಸ್ವಲ್ಪ ಎಕ್ಸ್ಪೆನ್ಸ್ ಇರ್ತಿತ್ತು ಅನ್ಕೊಂಡೆ ನಾನು.
ಸುಮ್ನೆ ಎಲ್ಲ ನಾನೂರು ಕೆಜಿ ಎತ್ತದು.
ನಾನೆಲ್ಲ ಹಂಗೆ ಹಿಂಗೆ ಎತ್ಬಿಡ್ತೀನಿ ಫ್ರೆಂಡ್ಸ್ ನಾನೂರು ಕೆಜಿನ. ಅದಕ್ಕೇನೆ ಇನ್ನೂ ಇಲ್ಲೇ ಇದಾರೆ, ಆಟೋ ರೆಡಿ ಮಾಡಿಸ್ಬೇಕು. ನಿನ್ನೆ ಹನ್ನೊಂದುವರೆಲ್ಲಿ ರಿಪೇರಿ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಅಲ್ಲಿ ಬೇರೆ ಕಡೆ ಒಂದ್ ಅರ್ಧ ಕಿಲೋಮೀಟರ್ ಮುಂದೆ ಅಲ್ಲೋಗಿ ನಾನು ಒಬ್ಳೇನೆ ಆಟೋನ ಎಳ್ದು ಎಳ್ದು ಸ್ಟಾರ್ಟ್ ಮಾಡ್ಕೊಂಡು ಬಾದಿ ಬಿದ್ಕೊಂಡು ತಳ್ಕೊಂಡು ಬಂದಿ ಮನೆ ತನಕ. ಸೊ ಮಾರ್ನಿಂಗ್ ಇವಾಗ ಗ್ಯಾರೇಜ್ ಅವ್ರು ಬಂದು ರೆಡಿ ಮಾಡೋ ತನಕ ಹೋಗಕ್ ಆಗೋದಿಲ್ಲಂತೆ, ಹಂಗಾಗಿ ಇಲ್ಲೇ ಇದಾರೆ. ಗ್ಯಾರೇಜ್ ಅವ್ರು ಒಂಬತ್ತುವರೆಗೆ ಬರ್ತೀನಿ ಅಂತ ಹೇಳಿದಾರೆ, ಇನ್ನೂ ಬಂದಿಲ್ಲ. ಬಂದ ರೆಡಿ ಮಾಡಿಸ್ಕೊಂಡು ಇವ್ರು ಹೋಗ್ತಾರೆ. ಸೊ ಇಲ್ಲಿಂದ ಬ್ಲಾಗ್ ನ ಸ್ಟಾರ್ಟ್ ಮಾಡೋಣ. ಬ್ಲಾಕ್ ಟೀ ಮಾಡ್ಕೊಂಡ್ ಬಂದಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಏನೇನ್ ಹಾಕಿದೀನಿ ಅಂದ್ರೆ ಸಕ್ಕರೆ, ನೀರು, ಆ ಶುಂಠಿ, ಸ್ವಲ್ಪ ಟೀ ಪುಡಿ ಹಾಕಿದೀನಿ. ಸೊ ಇದೆ ನಮ್ಮ ಇವತ್ತಿನ ಬ್ಲಾಕ್ ಟೀ ಫ್ರೆಂಡ್ಸ್. ನಾನು ಏನೇನೋ ಆಸೆ ಆಸೆಯಿಂದ ಮಾಡ್ಕೊ ಬಂದೆ, ಬೈಟು ಮಾಡ್ಕೊ ಬಂದೆ, ಇಬ್ರು ಹಿಂಗ್ ಚೀರ್ಸ್ ಮಾಡ್ಕೊಂಡ್ ಕುಡಿಯೋಣ ಅಂತ. ಅವ್ರು ವಿಡಿಯೋ ಆನ್ ಮಾಡ್ಸೋ ಕುಡ್ಕೊಬಿಟ್ಟಿದ್ದಾರೆ. ಏನ್ ಮಾಡೋದು ನೋಡ್ರಿ, ನಾನು ಅನ್ಕೊಳ್ಳೋದೇ ಒಂದು ಆಗೋದೇ ಒಂದು. ಇವ್ರು ನಂಬಿ ನಾನೆಲ್ಲ ನಾನು ಇದು ಪ್ಲಾನ್ ಮಾಡಕ್ ಆಗುತ್ತೆ ಫ್ರೆಂಡ್ಸ್? ಚಾನ್ಸ್ ಇಲ್ಲ. ಪ್ಲಾನ್ ಎಲ್ಲ ಮಾಡ್ರೆ ಅದು ಫ್ಲಾಪ್ ಅಂತೂ ಕನ್ಫರ್ಮ್. ಯಾಕಂದ್ರೆ ಇವ್ರು ನೋಡ್ರಿ ಬ್ಲಾಕ್ ಟೀ ಮಾಡ್ಕೊಂಡು ಇಬ್ರು ಹೋದ್ರ ಮಾತಾಡ್ಕೊಂಡು ಇಲ್ಲಿ ಪಕ್ಕ ಪಕ್ಕದಲ್ಲಿ ಇಲ್ಲಿ ಇಲ್ಲಿ ನಾನು ಇಲ್ಲಿ ಕುತ್ಕೊಂಡು ಪಕ್ಕದಲ್ಲಿ ಕುತ್ಕೊಂಡು ಜಾಲಿ ಕುಡ್ಕೊಂಡು ಒಂದು ವಿಡಿಯೋ ಮಾಡಿ ಒಂದು ಲವ್ ಸಾಂಗ್ ಹಾಕೋಣ ಅನ್ಕೊಂಡೆ, <laughs> ಏನು ಮಾಡಕ್ ಆಗಿಲ್ಲ. ಓಕೆ ಫ್ರೆಂಡ್ಸ್, ಆಯ್ತು, ಇದೇ ಮೂರ್ ನಿಮಿಷ ಆಗೋಯ್ತು ನಿಮ್ಗೆ ನಾನು ಎಲ್ಲಿ ಹೇಳೋದು. ಓಕೆ, ಕೊನೆ ತನಕ ವಿಡಿಯೋನ ನೋಡಿ. I hope ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಆದ್ರೆ ಚಾನಲ್ ಪಟ್ಟದ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್, ಲೈಕ್ ನಂಗೆ ತುಂಬಾ ಮೋಟಿವೇಟ್ ಆಗುತ್ತೆ ಇನ್ನು ಜಾಸ್ತಿ ವಿಡಿಯೋಗಳನ್ನ ಮಾಡೋದಕ್ಕೆ.
ಇದು ನನ್ನ ಡೈಲಿ ಸೇವಿಂಗ್ಸ್ ಫ್ರೆಂಡ್ಸ್. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಈ ಉಂಡಿಗೆ ಬಗ್ಗೆ ಯಾವಾಗಲೂ ಹೇಳ್ತಿರ್ತೀನಿ ಅಂದ್ಬಿಟ್ಟು. ನನ್ನ ಕೈಲಿ ಎಷ್ಟಿರುತ್ತೋ ಅಷ್ಟನ್ನ ಡೈಲಿ ತೆಗೆದು ತೆಗೆದು ಹಾಕ್ತಿರ್ತೀನಿ. ಅದು ಐದು ರೂಪಾಯಿ ಆಗಿದ್ರು ಸರಿ, ಹತ್ತು ರೂಪಾಯಿ ಆಗಿದ್ರು ಸರಿ, ಇಪ್ಪತ್ತು ರೂಪಾಯಿ ಆಗಿದ್ರು ಸರಿ. ಇದು ಬಂದ್ಬಿಟ್ಟು ಒಂದೆರಡು ಕಡೆ ಮುಚ್ಚಿಟ್ಟಿದೆ ಫ್ರೆಂಡ್ಸ್. ಒಂದು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ ಅಂದ್ಕೊಂಡು ಬೇರೆ ಕಡೆ ಎಲ್ಲೆಲ್ಲ ಇಟ್ಟಿದ್ದೆ. ಸೊ ಎಲ್ಲ ತೆಗ್ಬಿಟ್ಟು ಉಂಡಿಗೆ ಹಾಕ್ತಿದ್ದೀನಿ. ನಿಜ ಹೇಳ್ತೀನಿ, ಬೇರೆ ಕಡೆ ನಾನು ಸಾವಿರ ರೂಪಾಯಿ ಇಟ್ಕೊಂಡಿರ್ಲಿ, ಅದೇನಕ್ಕಾನ ಒಂದು ಬೇಕಾದ್ರೆ ಎತ್ತು ಕೊಟ್ಬಿಡ್ತೀನಿ, ಇಲ್ಲ ತಗೊಂತಾರೆ. ಸೊ ಹಾಗಾಗಿ ಉಂಡಿಗೆ ಇಟ್ಟರೆ ಹೊಡಿಯೋಕೆ ಮನ್ಸಿರಲ್ಲ ಫ್ರೆಂಡ್ಸ್, ಇಷ್ಟು ದೊಡ್ಡ ಉಂಡಿಗೆ ಹೆಂಗೆ ಹೊಡೆಯೋದು ಅಂತ ಅನಿಸುತ್ತೆ. ಹಾಗಾಗಿ ಉಂಡಿಗೆಗಿಂತ ಒಳ್ಳೆ ಜಾಗ ಇಲ್ಲ ಇದೆ ನನ್ನ ಆರ್ ಬಿ ಐ ಬ್ಯಾಂಕು ಮತ್ತು ಏನು ಸೇಫ್ಟಿ ಲಾಕರ್ ಅಂತಲೇ ಹೇಳ್ಬೋದು ಈ ಉಂಡಿಗೆನ. ಹಾಗಾಗಿ ಇಲ್ಲೆಲ್ಲ ಡೈಲಿ ಹಾಕಿಟ್ಕೊಬಿಡ್ತೀನಿ.
ಸೊ ಇವಾಗ ನಮ್ಮ ವ್ಲಾಗ್ ಮತ್ತೆ ಕಂಟಿನ್ಯೂ ಆಗ್ತಿದೆ ಫ್ರೆಂಡ್ಸ್. ಅವ್ರು ಬಂದು ತಿಂದ್ಬಿಟ್ಟು ಹೋದ್ರು, ನಾನು ಕೂಡ ಆಲೋಚಿಸ್ಕೊಂಡು ಅವ್ರ ಜೊತೆ ಊಟ ಮಾಡಿ ತಿಂದೆ. ಏನು ಗೊತ್ತಾ, ಬೆಳಗ್ಗೆ ಯಾವಾಗೂ ಸ್ಟಾರ್ಟ್ ಆಗೋ ಥರನೇ ಡೇ ಸ್ಟಾರ್ಟ್ ಆದರೆ ಒಂಥರ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ಇವತ್ತು ಹನ್ನೊಂದುವರೆ ಫ್ರೆಂಡ್ಸ್, ಇವಾಗ ಹನ್ನೆರಡು ಗಂಟೆ ಟೈಮು. ಸೊ ಹನ್ನೊಂದುವರೆ ತನಕ ಅವ್ರ ಮನೇಲೇ ಇದ್ದಿದ್ರು, ಆಟೋ ರೆಡಿ ಮಾಡಿಸಿ ಅವ್ರು ಹೋಗೋ ತನಕ.
ಸ್ವಲ್ಪ ಬೋರಿಂಗ್ ಡೇ ಅಂತ ಹೇಳ್ಬೋದು. Because ಈ ಥರ ಎಲ್ಲ ಏನಾದರೂ ಆದಾಗ ಬೇಜಾರಾಗೋಗ್ಬಿಡ್ತೈತೆ. ಆಟೋ ರಿಪೇರಿ ಎಲ್ಲ ಆದರೆ ಅಂತೂ ಕೆಲಸನೇ ಕೆಡ್ತು ಅಂತ ಅರ್ಥ ಅವತ್ತಿನ ದಿನ. ಸೊ ಇವತ್ತು ನಾನು ಗುರುವಾರ ಬೆಳಗ್ಗೆನೇ ಎದ್ದು ಏನೇನೋ ಅಂದ್ಕೊಂಡೆ, ಬಟ್ ನೆನ್ನೆ ನೈಟ್ ನಾವು ಮಲಗಿದ್ದೆ ಲೇಟು. ಆ ಗಾಡಿ ರೆಡಿ ಮಾಡ್ಕೊಬಂದಿದ್ದೆ ಹನ್ನೊಂದು ಗಂಟೆ ಸಮಥಿಂಗ್ ಆ ಥರ ಟೈಮು. ಸೊ ಬಂದು ತಿಂದು ಮಲ್ಗಷ್ಟಾಗಿ ಮಲ್ಗಷ್ಟರಲ್ಲಿ ಹನ್ನೆರಡು ಗಂಟೆ ಆಗ್ಬಿಡ್ತು ಟೈಮು. ಏನು ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಹಂಗಾಗಿ ಎದ್ದಿದ್ದು ಕೂಡ ಲೇಟೆ. ಸಂಜೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನಾವು ತಿಂದಿದ್ದೆಲ್ಲ ಆಗಿದೆ. ಇವಾಗ ಪಾತ್ರೆಗಳು ತೊಳೆದು ಮನೆಯೆಲ್ಲ ಗುಡಿಸ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಸಂಜೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಹಂಗೆ ಪೂಜೆ ಮಾಡಬೇಕು. ಇವತ್ತು ಬೆಳಗ್ಗೆ ಎದ್ದಿದ್ದೆ ಎಂಟು ಮುಕ್ಕಾಲ್ಗೆ ಫ್ರೆಂಡ್ಸ್. ಹಂಗಾಗಿ ಇವತ್ತು ರಂಗೋಲಿನೂ ಹಾಕಿಲ್ಲ, ಏನೂ ಇಲ್ಲ, ಎಲ್ಲನೂ ಸಂಜೆನೇ ಮಾಡ್ಕೊಳೋಣ ಅಂದ್ಕೊಂಡು ಫಸ್ಟ್ ಅದಕ್ಕಿಂತ ಮುಂಚೆ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ರೆಡಿ ಮಾಡೋಣ. ಇನ್ನೊಂದು ಹೇಳೋದೇ ಮರ್ತೆ, ನಾವು ನಿನ್ನೆ ಮೂಲಂಗಿ ಸಾಂಬಾರು ಮಾಡಿದ್ದೆ. ಅದ್ರದ್ದು ವೀಡಿಯೋನ ನಾನು ನಿನ್ನೆನೇ ಹೇಳಬೇಕಿತ್ತು, ಬಟ್ ತಿಂದಿದ್ದು ಲೇಟ್ ಅಲ್ವಾ, ಹನ್ನೊಂದುವರೆ ಸಮಥಿಂಗ್ ಆ ಟೈಮಲ್ಲಿ. ಹಂಗಾಗಿ ಮರ್ತದೆ, ಬೆಳಗ್ಗೆನೂ ಹೇಳೋದು ಮರ್ತದೆ. ಸೊ ಅದಕ್ಕೆ ಇವಾಗ ಹೇಳ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬಾಯಲ್ಲಿಟ್ರ ವಾವ್ ಅಂತಂದ್ರು. ನಾನು ಏನಪ್ಪ ಬಾಯಿ ನಾನು ಕಚ್ಕೊಬಿಟ್ರು ಅಂದ್ಕೊಂಡೆ. ವಾವ್ ಅಂತಂದರೆ ಆ ಈ ಥರ ಲೈಕ್ ಈ ಥರ ಫ್ರೆಂಡ್ಸ್ ಈ ಥರ ಹೋಗಿದ್ರು. ನಾನು ಏನಾಯಿತು ಕಚ್ಕೊಬಿಟ್ಟೆ ನಾಲ್ಗೆ ಅಂತಂದೆ. ಅವರು ಇಲ್ಲ ಪಾಪ ಸಾಂಬಾರು ಮದುವೆ ಮನೇಲಿ ಇದ್ದಂಗೆ ಐತೆ, ಮದುವೆ ಮನೆ ಸಾಂಬಾರು ತಿನ್ನಂಗೆ ಐತೆ ಅಂತಂದ್ರೆ ಫ್ರೆಂಡ್ಸ್. ಅಷ್ಟು ಸಖತ್ತಾಗಿ ಬಂದಿತ್ತು ಮೂಲಂಗಿ ಸಾಂಬಾರು. ನೀವು ಕೂಡ ಟ್ರೈ ಮಾಡಿ ಒಂದ್ಸರಿ. ಸೊ ಇವಾಗ ನಾನು ನೆಕ್ಸ್ಟ್ ಹೋಗಿ ಪಾತ್ರೆ ತೊಳಿಬೇಕು.
ಏನು ಇಬ್ಬರೇ ಇಬ್ಬರೇ ಇರೋದು, ಏನು ಪಾತ್ರೆಗಳೇನು ಜಾಸ್ತಿ ಇರಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಸ್. ನಾನು ಹಂಗೆ ಅನ್ಕೊಂತಿದ್ದೆ, ಬೇರೆ ಯಾರಾದರೂ ಹೇಳಿದಾಗ ಎಷ್ಟು ಪಾತ್ರೆಗಳು ಕೆಲಸ ಅಂತ ಅಂದಾಗ ಏನು ಇಬ್ಬರವ್ರು ಏನು ಕೆಲಸ ಇದ್ಬಿಡುತ್ತೆ ಅಂತ ಅನ್ಕೊಂಡಿದ್ದೆ. ಆದರೆ ನಿಜ ಏನಂದ್ರೆ ಇಬ್ಬರಿದ್ರು ಅಷ್ಟೇ ಫ್ರೆಂಡ್ಸ್, ಒಂದು ಹತ್ತು ಜನ ಇದ್ರು ಅಷ್ಟೇ ಸೇಮ್ ವರ್ಕ್. ಯಾಕಂದ್ರೆ ಅಡುಗೆ ಮಾಡಲೇಬೇಕು, ತಿನ್ನಲೇಬೇಕು, ತಟ್ಟೆ ಹೆಚ್ಚು ಕಮ್ಮಿ ಆಗುತ್ತೆ ಬಿಟ್ಟರೆ ಪಾತ್ರೆ ಎಲ್ಲ ಸೇಮ್ ಅಲ್ವಾ. ಸೊ ಹಾಗಾಗಿ ಪಾತ್ರೆಗಳು ಜಾಸ್ತಿನೇ ಇತ್ತು, ಎಲ್ಲನೂ ಕ್ಲೀನಾಗಿ ತೊಳಿತಾ ಇದ್ದೆ ಅಂತ. ಅಂದರೆ ಅದಕ್ಕೆ ಹೇಳೋದು, ಅವ್ರಿಗೆ ಅನುಭವ ಆದಾಗಲೇ ಗೊತ್ತಾಗೋದು ಅದ್ರ ಕಷ್ಟ ಏನು ಅಂತ ಅಂದ್ಬಿಟ್ಟು. ಅದೇ ಥರ ನಾನು ಸುಮಾರು ವಿಷಯಗಳು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಯಾವುದನ್ನು ಅಸಾಲ್ಟಾಗಿ ಈಸಿಯಾಗಿ ತಗೊಂತಿದ್ನೋ ಅದೆಲ್ಲನೂ ತಿಳಿಸ್ಕೊಟ್ಟಿದ್ದೆ. ಒಂದು ರೂಪಾಯಿ ಎಲ್ಲ ಅರ್ನ್ ಮಾಡೋದು ತುಂಬ ಈಸಿ ಅನ್ಕೊಂಡಿದ್ದೆ, ಬಟ್ ಅದು ನಿಜವಾಗ್ಲೂ ಈಸಿ ಅಲ್ಲ ಫ್ರೆಂಡ್ಸ್. ಯಾಕಂತಂದ್ರೆ ಈಗೀಗ ಗೊತ್ತಾಗ್ತಿದೆ ಒಂದು ರೂಪಾಯಿಗೆ ನಾವೆಲ್ಲ ಎಷ್ಟು ಕಷ್ಟಪಡಬೇಕು ಅಂತ ಅನ್ಕೊಂಡು. ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನ್ಗೆ ತುಂಬ ಈಸಿ ಅನಿಸ್ತಿತ್ತು, ಆರಾಮಾಗಿ ದುಡ್ಡು ಸೇವ್ ಮಾಡ್ತಿದ್ದೆ, ಆರಾಮಾಗಿ ಅರ್ನ್ ಮಾಡ್ತಿದ್ದೆ, ಚೆನ್ನಾಗಿತ್ತು. ಇವಾಗ ನಾವು ಮನೇಲಿರೋ ಕಾರಣ ಒಂದೊಂದು ರೂಪಾಯಿ ನಾವು ಗಂಡ ಹತ್ರ ಕೇಳಬೇಕಾಗುತ್ತೆ. ನಮ್ಮ ಹಸ್ಬೆಂಡ್ ಬೇರೆ ಥರ, ಅವ್ರು ಏನು ಕೇಳೋಷ್ಟರಲ್ಲಿ ಕೊಡ್ತಾರೆ. ಅವೆಲ್ಲ ಏನು ನನ್ಗೊಂದು ದಿನನೂ ಕೂಡ ಹೆಚ್ಚು ಕಮ್ಮಿ ಮಾತಾಡಿಲ್ಲ ದುಡ್ಡು ಕಾಸು ವ್ಯವಹಾರದ ಬಗ್ಗೆ. ಲೈಕ್ ನಾನು ಹೇಳ್ತಿದ್ದೀನಿ, ಅವಾಗ ಲೈಫ್ ಬೇರೆ, ಇವಾಗ ಲೈಫ್ ಬೇರೆ ಅಂತ. ಆದ್ರೆ ತುಂಬ ಜನ ಏನಂತಂದ್ರೆ ಅಪ್ಪ ಮಾತ್ರ ಕಾಸು ಕೇಳಬೇಕಾದ್ರೆ ಈಗೋ ತೋರ್ಸೋದಿಲ್ಲ, ಅತ್ತೆ ಮಾವ ಗಂಡ ಅಂತ ಬಂದಾಗ ಈಗೋ ತೋರಿಸ್ತಾರೆ ಫ್ರೆಂಡ್ಸ್. ಅಂದ್ರೆ ಅವ್ರ ಅತ್ತೆ ಹತ್ರ ಕೇಳ್ಬಾರ್ದು, ಗಂಡ ಹತ್ರ ಕೇಳ್ಬಾರ್ದು, ಮರ್ಯಾದೆ ಕಮ್ಮಿ ಅಂತ. ಸೊ ಅಪ್ಪ ಅಮ್ಮ ಹತ್ರ ಕೇಳ್ದಾಗ ಮರ್ಯಾದೆ ಹೋಗ್ದಿರೋದು, ಇವ್ರ ಹತ್ರ ಕೇಳ್ದಾಗ ಏನಕ್ಕೆ ಮರ್ಯಾದೆ ಹೋಗುತ್ತೆ? ಸಮ್ ಪೀಪಲ್ಸ್ಗೆ ಹೇಳ್ತಿದ್ದೀನಿ, ಆ ಥರ ಯೋಚನೆ ಮಾಡ್ತಾರೆ ಅಂತ. ಯಾವಾಗ್ಲೂ ನಾವು ಹೆಣ್ಮಕ್ಳದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದ್ರೆ ಅವ್ರ ಮನೆಯಲ್ಲಿ ಅಂದ್ರೆ ಅಮ್ಮ ಮನೆಯಲ್ಲಿ ಹೆಂಗಿರ್ತೀವೋ ಅದೇ ಥರನೇ ಗಂಡ ಮನೇಲಿ ಇರೋದಿಲ್ಲ, ಗಂಡ ಮನೇಲಿ ಇದ್ದಂಗೆ ಅತ್ತೆ ಮನೇಲಿ ಇರೋದಿಲ್ಲ. ಅಂದ್ರೆ ನಾವು ಹೊಂದ್ಕೊಂಡೋದ್ರು ಕೂಡ ಅತ್ತೆ ಮನೇಲಿ ಹೊಂದ್ಕೊಂಡು ಹೋಗೋದಿಲ್ಲ. ಹಾಗಾಗಿ ಕಾಲ ಎಲ್ಲವನ್ನೂ ಚೇಂಜ್ ಮಾಡುತ್ತೆ ಅನ್ನೋ ರೀಸನ್ ಹೌದು. ಎಲ್ಲರೂ ಎಲ್ಲ ಕಡೆ ಒಂದೇ ಥರ ಇರೋಕೆ ಆಗೋದಿಲ್ಲ. ಏನೋ ಏನೋ ಹೇಳ್ತಾರಲ್ಲ, ಅನುಭವ ತಕ್ಕಂಗೆ ಜೀವನ ತಕ್ಕಂಗೆ ಚೇಂಜ್ ಆಗ್ತಾ ಹೋಗ್ತಾ ಇರ್ತಾರೆ, ಅದೇ ಹೆಣ್ಮಕ್ಳ ಜೀವನ ಅಂತ ಅನ್ಕೊಂಡು. ಸೊ ಅದೆಲ್ಲ ಕೂಡ ಇತ್ತೀಚೆಗೆ ತಿಳ್ಕೊಳ್ಳೋಂಥ ವಿಷಯಗಳು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ.
ಪಾತ್ರೆಗಳು ತೊಳೆದು ಪಾತ್ರೆಗಳೆಲ್ಲ ಜೋಡಿಸ್ಬಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಸಿಂಕೆಲ್ಲ ಕ್ಲೀನ್ ಮಾಡಿ, ಗ್ಯಾಸ್ ಒರೆಸಿ ಎಲ್ಲ ಕೂಡ ಅಡುಗೆ ಮನೆ ಪರ್ಫೆಕ್ಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಮನೆ ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಮನೆ ಒರೆಸೋದಕ್ಕೆ ಒಂದು ಇಡೀ ಉಪ್ಪು ಮತ್ತು ಗಂಜಲ ಹಾಕ್ಕೊಂಡು ಒರೆಸ್ಕೊಂಡಿದ್ದೀನಿ. ಇದು ಎಷ್ಟು ಒಳ್ಳೇದಂತಂದ್ರೆ ಅಷ್ಟು ಒಳ್ಳೇದು. ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ ಮನೆಯಲ್ಲಿ ಸೈಂಟಿಫಿಕ್ ಆಗಿನೂ ಹೌದು, ಮತ್ತು ದೈವಿಕ ಅನುಭವ ಈ ಥರನೂ ಹೌದು, ಎರಡಕ್ಕೂ ಕೂಡ ಈ ಗಂಜಲ ಮತ್ತು ಉಪ್ಪು ಎಲ್ಲನೂ ತುಂಬ ಒಳ್ಳೆಯದು. ಮತ್ತು ಚಿಕ್ಕ ಚಿಕ್ಕ ಹುಳಗಳು ಬರೋದಿಲ್ಲ, ಸೊಳ್ಳೆಗಳಿಗೆ ಅವು ಏನೇನೋ ಹೇಳ್ತಾರೆ. ಉಪ್ಪಲ್ಲಿ ಗೊತ್ತಲ್ಲ ಫ್ರೆಂಡ್ಸ್, ಉಪ್ಪಲ್ಲಿ ಒಂದು ಹುಳ ಕೂಡ ಬೀಳಲ್ಲ. ಸೊ ಅದರಲ್ಲಿ ಮತ್ತು ಗಂಜಲನೂ ಅಷ್ಟೇನೆ, ಗಂಜಲ ಒಂದು ಹತ್ರ ಸಿಮ್ಸ್ಬಿಟ್ರೆ ಅಲ್ಲಿರೋ ಹುಳಗಳೆಲ್ಲ ಓಡೋಗ್ಬಿಡ್ತಿದೆ. ಅಂದರೆ ಎಲ್ಲ ರೀತಿಯೂ ಅದು ಒಳ್ಳೇದೇನೆ. ಅದಕ್ಕಾಗಿ ಹಾಕ್ಕೊಂಡು ವಾರಕ್ಕೊಂದ್ಸರಿ ಮನೆ ಒರೆಸ್ಕೊತೀನಿ. ಮಾಮೂಲಿ ಬೇರೆ ಟೈಮಲ್ಲಿ ಒರೆಸ್ಬೇಕಾದ್ರೆ ಬರೀ ನೀರಲ್ಲಿ ಒರೆಸ್ಕೊತೀನಿ. ಬಟ್ ಪೂಜೆ ಏನಾದರೂ ಮಾಡಬೇಕು ಅಂತಂದಾಗ ಮನೆ ಕ್ಲೀನಾಗಿ ಶುದ್ಧಿ ಮಾಡ್ಕೋಬೇಕು ಅಂತಂದ್ಬಿಟ್ಟು ಈ ಥರ ಎಲ್ಲ ಹಾಕ್ಕೊಂಡು ಕ್ಲೀನಾಗಿ ಒರೆಸ್ಕೊತೀನಿ. ಒಂದೊಂದು ಮೂಲೆನೂ ಒರೆಸ್ಕೊತೀನಿ ಫ್ರೆಂಡ್ಸ್ ಕ್ಲೀನಾಗಿ. ಅಂದರೆ ಸೆಲ್ಫು ಮತ್ತು ಸೆಲ್ಫ್ ಕಲ್ಗಳಿರ್ಬೋದು ಅಥವಾ ಕಬೋರ್ಡ್ ಇರ್ಬೋದು, ಎಲ್ಲ ಕೂಡ ಎಲ್ಲ ಕಡೆ ಕೂಡ ಕ್ಲೀನಾಗಿ ಒರೆಸ್ಕೊತೀನಿ. ನಾನು ಆರಾಮಾಗಿ ಮಧ್ಯಾಹ್ನ ಫ್ರೆಂಡ್ಸ್ ಒರೆಸಿದ್ದು ಮನೆಯೆಲ್ಲನೂ. ಅಂದರೆ ಮನೆ ಕೆಲಸ ಪ್ರತಿಯೊಂದು ಕೂಡ ಎಲ್ಲ ಕಂಪ್ಲೀಟಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ನಿಧಾನವಾಗಿ ಮನೆ ಒರೆಸ್ಕೊತಿದ್ದೀನಿ. ಚೆನ್ನಾಗಿತ್ತು ಫ್ರೆಂಡ್ಸ್. ಅಂದರೆ ಏನೋ ಪೂಜೆ ಮಾಡಬೇಕು ಇಲ್ಲ ಏನೋ ಒಂದು ಮಾಡಬೇಕು ಅಂತಂದಾಗ ಗಡಿಬಿಡಿ ಮಾಡಿಕೊಂಡು ಅರ್ಜೆಂಟಲ್ಲಿ ಮಾಡಿಕೊಂಡ್ರೆ ಅಷ್ಟು ಸಮಾಧಾನ ಅಂತ ಅನ್ಸಲ್ಲ. ಬಟ್ ಇವತ್ತು ನಾನು ಮಧ್ಯಾಹ್ನ ಅಷ್ಟರಲ್ಲಿ ಕೆಲಸ ಎಲ್ಲ ಮಾಡಿಬಿಟ್ಟು ಮಧ್ಯಾಹ್ನ ಮೇಲೆ ಸ್ನಾನ ಮಾಡಿಕೊಂಡು ಹೂವು ತಗೊಬಂದು ಏನೇನೋ ಮಾಡಿದ್ದೀನಿ. ನೀವೇ ನೋಡಿ ಮುಂದೆ ಹೋಗ್ತಾ ಹೋಗ್ತಾ. ಬಟ್ ಡೇ ತುಂಬ ಚೆನ್ನಾಗಿತ್ತು.
ಎಷ್ಟು ಕೆಲಸ ಫ್ರೆಂಡ್ಸ್, ನೀವು ನೋಡೋಕ್ಕೆ ತುಂಬ ಸಿಂಪಲಾಗಿ ಹಾಕಿರ್ತೀನಿ ನಾನು ವೀಡಿಯೋನ. ಅಂದರೆ ಒಂದು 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 ನಿಮಿಷ ಹಾಕಿದ್ರೆ ನಾನು ಒಂದು ಮೂವತ್ತು ನಿಮಿಷ ಮಾಡಿರೋ ಕೆಲಸನ ತುಂಬ ಸಿಂಪಲಾಗಿ ತೋರಿಸಿದ್ದೀನಿ. ಬಟ್ ಇವಾಗ ಆರಾಮ್ ಫ್ರೆಂಡ್ಸ್, ಎಲ್ಲ ಕೆಲಸ ಪ್ರೂ ಪ್ರತಿಯೊಂದು ಪೂರ್ತಿಯಾಗಿ ಮುಗಿಸ್ಕೊಂಡು ಸ್ನಾನ ಮಾಡಿ ಫ್ರೆಶ್ ಆಗಿ ಬಂದಿದ್ದೀನಿ. ಸಖತ್ ರಿಫ್ರೆಶ್ ಅನಿಸ್ತೈತೆ. ಬಿಸಿಲು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೋಡಿ. ಮತ್ತೆ ಕಮ್ಮಿ ಅಂದರೆ ಮತ್ತೆ ಫುಲ್ ಬ್ರೈಟ್ ಆಗಿಬಿಡ್ತೈತೆ, ಮತ್ತೆ ಕಮ್ಮಿ ಹೋಗ್ತಿದೆ, ಫುಲ್ ಬ್ರೈಟ್ ಆಗಿಬಿಡ್ತಿದೆ, ಮತ್ತೆ ಕಮ್ಮಿ ಆಗುತ್ತೆ ನೋಡಿ. ಇಲ್ಲಿ ಇಲ್ಲಿ ಗೊತ್ತಾಗುತ್ತೆ ಬಿಸಿಲು ಬಂದಿರೋದು. ಸೊ ಇಷ್ಟೋ ತನಕ ಮೋಡನೇ ಆಯಿತು. ಬಟ್ ನಾನು ಸ್ನಾನ ಮಾಡ್ಕೊಬರೋಷ್ಟರಲ್ಲಿ ಭವಾನಿ ತಲೆ ಆರಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸೂರ್ಯದೇವ ಬಂದು ನನಗೋಸ್ಕರ ಕಾಯ್ತಿದ್ದಾನೆ. ವಾವ್, ಇನ್ನೂ ಬ್ರೈಟ್ ಇದೆ ಫ್ರೆಂಡ್ಸ್, ಇನ್ನೂ ಜಾಸ್ತಿ ಇದೆ ಬಿಸಿಲು. ಸೊ ಇವಾಗ ನಾವು ಈಚೆ ಕಡೆ ಹೋಗ್ಬಿಟ್ಟು ಫುಲ್ ಕ್ಲೀನಾಗಿ ತಲೆ ಆರಿಸ್ಕೊಬರ್ತೀನಿ ಫ್ರೆಂಡ್ಸ್. ಎಷ್ಟು ರಿಲ್ಯಾಕ್ಸ್ ಅನಿಸ್ತಿದೆ ಗೊತ್ತಾ ನನಗೆ, ತುಂಬ ಖುಷಿ ಆಗ್ತಾಯಿದೆ. ಇವಾಗ ಟೈಮ್ ಬಂದುಬಿಟ್ಟು ಫ್ರೆಂಡ್ಸ್ ಕರೆಕ್ಟಾಗಿ ಎರಡೂವರೆ ಆಗಿದೆ. ಸೊ ಸ್ನಾನ ಆಯ್ತು. ಇವಾಗ ನೆಕ್ಸ್ಟ್ ನಾನು ಹೂವು ತಗೊಬರ್ಸೋಣ ಅಂದ್ಕೊಂಡೆ ಫ್ರೆಂಡ್ಸ್ ನಿನ್ನೆನೆ. ಬಟ್ ನಿನ್ನೆ ನಮ್ಮ ಆಟೋ ರಿಪೇರಿಯಾಗಿ ಏನೇನೋ ಆಗೋದು ನಿಮಗೂ ಗೊತ್ತಿದೆ. ಹಾಗಾಗಿ ನಿನ್ನೆ ಹೂವು ತರಿಸ್ಲಿಕ್ಕೆ ಆಗಲಿಲ್ಲ. ಇವಾಗ ಮನೆ ತಣ್ಣೆ ತುಳಸಿ ಎಲ್ಲ ಇದ್ದಾವೆ, ಸೊ ಎಲ್ಲ ಕಿತ್ಕೊಬಂದು ಮನೇಲೆ ಕಟ್ಟಿಟ್ಕೊಬಿಡ್ತೀನಿ. ಸೊ ಆಮೇಲೆ ನಾಲ್ಕೂವರೆ ಐದು ಗಂಟೆ ಹಂಗೆ ಬಾಗಿಲು ರಂಗೋಲಿ ಹಾಕ್ಬಿಟ್ಟು, ಅಂದರೆ ತುಂಬ ಜನ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ರು ಫ್ರೆಂಡ್ಸ್, ಅಂದರೆ ನಾನು ಸ್ನಾನ ಮಾಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿ ಆಮೇಲೆ ಪೂಜೆ ಮಾಡಿದೆ. ಸೊ ಅದಕ್ಕೇ ಆ ಥರ ಮಾಡೋಕೆ ಹೋಗ್ಬಿಡಿ ಭವಾನಿ, ಏಂಜಲ್ ಮುಟ್ಟಕ್ಕೆ ಹೋಗ್ಬೇಡಿ, ಸ್ನಾನ ಮಾಡಿದ್ಮೇಲೆ ಡೈರೆಕ್ಟ್ ಪೂಜೆ ಮಾಡಿ ಅಂತಂದ್ಬಿಟ್ಟು. ಆದರೆ ಇವಾಗ ಲೇಟಾಗಿ ಮಾಡ್ಕೊತಿದ್ದೆ, ಇನ್ನೂ ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋಣ ಅಂತ. ಬಟ್ ಬಿಸಿಲು ಬೇಕು ಫ್ರೆಂಡ್ಸ್, ನಂಗೆ ತಲೆ ಆರಿಸ್ಕೋಬೇಕು, ನಂಗೆ ಹಂಗೆ ನೆಗಡಿ ಆಗಿಬಿಡುತ್ತೆ, ಮತ್ತೊಂದು ವಾರ ಹುಷಾರು ತಪ್ಪಿಬಿಡುತ್ತೆ. ಅದು ಅದ್ರ ಬದಲು ಇವಾಗ ನಾನು ಏನು ಎಂಜಲ್ ಮುಟ್ಟಲ್ಲ, ಎಲ್ಲ ಕೆಲಸ ಆಗಿಬಿಟ್ಟಿದೆ ಅಲ್ವಾ, ಈಗ ಪಾತ್ರೆ ತೊಳೆಯೋಂಗೂ ಇಲ್ಲ, ಏನೂ ಇಲ್ಲ, ಎಲ್ಲ ಫುಲ್ ಪ್ರತಿಯೊಂದು ಕೆಲಸ ಆಗಿದೆ. ಸೊ ಇವಾಗ ನಾನು ಸ್ನಾನ ಮಾಡಿಕೊಂಡು ಹೂವು ಕಟ್ಕೊಂಡು ದೇವರ ಹಾಡುಗಳು ಕೇಳ್ಕೊಂಡು ರಿಲ್ಯಾಕ್ಸಾಗಿ ಇರ್ತೀನಿ. ಸೊ ಚೆನ್ನಾಗಿರುತ್ತೆ ಡೇ, ಯಾಕಂದರೆ ಕೆಲಸ ಏನಿಲ್ಲ ಫ್ರೆಂಡ್ಸ್. ಇವಾಗ ಸಂಜೆ ಪೂಜೆ ಮಾಡಿದ್ಮೇಲೆ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡೋದು. ಸೊ ಹಾಗಾಗಿ ಇವಾಗ ನಾನು ಕೆಲಸ ಮುಗಿಸ್ಕೊಂಡೇ ಮಾಡ್ತಾಯಿದ್ದೀನಿ.
ನಂಗೆ ಯಾರೆಲ್ಲ ಅಡ್ವೈಸ್ ಮಾಡ್ತಾರೆ ಪ್ರತಿಯೊಂದಕ್ಕೂ, ಭವಾನಿ ಹೀಗಲ್ಲ ಹೀಗೆ, ಹೀಗೆ ಮಾಡ್ಕೊ ಹೀಗೆ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ತುಂಬ thank you so much. ನಂಗೆ ಗೊತ್ತಿಲ್ಲದ ವಿಷಯ ಎಷ್ಟೊಂದು ತಿಳ್ಕೊಂಡಿದ್ದೀನಿ ನಿಮ್ಮಿಂದ ನಾನು. ಇದೇ ಥರ ಏನೇ ತಪ್ಪು ಮಾಡಿದ್ರು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೀವು ನನ್ನ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಂತ ನಾನು ಕೂಡ ತಿದ್ಕೊಂಡು ಹೋಗ್ತೀನಿ.
ನಮ್ಮ ಮನೆ ಹತ್ರನೇ ಫ್ರೆಂಡ್ಸ್ ಇರೋದು ಇದು. ನಾನು ಫಸ್ಟ್ ತುಳಸಿ ಕಿತ್ಕೊಳ್ಳೋಣ ಅಂತಾನೆ ಬಂದಿದ್ದೆ. ಒಂದೊಂದು ಕಾಕಡ ಹರಳು ಬಿಟ್ಟಿತ್ತು. ಈ ಮೋಡ ಕ್ಲೈಮೇಟ್ಗೆ ಆಗಾಗ ಬಿಸಿಲು ಬಂದು ಹೋಗ್ತಿರೋದ್ರಿಂದ ಇದು ಎಷ್ಟು ಚೆನ್ನಾಗಿ ಹೊಳಿತಿದೆ ಅಂದರೆ ಮುಂದಕ್ಕೆ ಹೋಗೋಕ್ಕೆ ಆಗಿಲ್ಲ ನನಗೆ. ಸರಿ ಓಕೆ, ಹರಳಿರೋದೆಲ್ಲ ಕಿತ್ಕೊಳ್ಳೋಣ, ಮೊಗ್ಗು ಬೇಕಿದ್ರೆ ಅವ್ರು ಬೇರೆಯವ್ರು ಕಿತ್ಕೊತಾರೆ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಹರಳಿರೋದೆಲ್ಲ ಕಿತ್ಕೊಬಂದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಅನಿಸ್ತಿದ್ದಾರೆ ನಂಗಂತೂ. ಇದು ಇದೇನು ಕಾಕಡ ಹೂ ನೋಡೋಷ್ಟರಲ್ಲೇ ಖುಷಿ ಆಯಿತು. ಕಾಕಡ ಹೂವು ಸ್ವಲ್ಪ ಹೊತ್ತೆ ಫ್ರೆಂಡ್ಸ್, ಆಮೇಲೆ ಇರಲ್ಲ, ನನಗೂ ಗೊತ್ತು. ಅಂದರೆ ಬಿಸಿಲು ಟೈಮಲ್ಲಿ, ಈ ಥರ ಮೋಡ ಟೈಮಲ್ಲಿ ಏನಾಗಲ್ಲ, ಚೆನ್ನಾಗಿರುತ್ತೆ. ತುಂಬ ಜನ ಈ ಕಾಕಡ ಹೂವನ್ನು ಇಷ್ಟಪಡ್ದಿರೋ ಕಾರಣ ಬಂದ್ಬಿಟ್ಟು ಬೇಗ ಬಾಡೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನನಗೂ ಅದೇ ಪ್ರಾಬ್ಲಮ್ನೇ. ಬಟ್ ಈ ಕ್ಲೈಮೇಟ್ಗೆ ಅಷ್ಟು ಬೇಗ ಅದು ಬಾಡಲ್ಲ. ಈ ತುಳಸಿ ಗಿಡ ಅಂತೂ ಎಷ್ಟು ಚೆನ್ನಾಗಿ ಹೊಳಿತಿದಲ್ಲ, ಎಷ್ಟು ಫ್ರೆಶ್, ಎಷ್ಟು ಕ್ಲೀನಾಗಿ ಅನಿಸ್ತಿತ್ತು ಫ್ರೆಂಡ್ಸ್. ಆದರೆ ಗುರುವಾರ ಟೈಮು ಏನು ರಾಘವೇಂದ್ರ ಸ್ವಾಮಿ ಪೂಜೆಗೆ ತುಳಸಿ ಇಂಪಾರ್ಟೆಂಟ್. ಮತ್ತು ತುಳಸಿ ಇಟ್ಟು ಪೂಜೆ ಮಾಡಿದಾಗ ಅದಿನ್ನೂ ಚೆನ್ನಾಗಿರುತ್ತೆ, ಇನ್ನೂ ಖುಷಿ ಕೊಡುತ್ತೆ, ಒಳ್ಳೇದು ಅಂತ ಕೂಡ ಹೇಳ್ತಾರೆ. ನಾನು ವಿಡಿಯೋಗಳಲ್ಲಿ ನೋಡಿರೋದೇ, ಇದ್ರ ಬಗ್ಗೆ ಎಲ್ಲ ನಂಗೆ ಅಷ್ಟು ಗೊತ್ತಿಲ್ಲ. ಮನಸ್ಫೂರ್ತಿಯಾಗಿ ಬೇಡ್ಕೊಂಡ್ರೆ ದೇವರೆಲ್ಲನೂ ಕೊಡ್ತಾನೆ ಅಂತ ಎಲ್ಲ ಹೇಳ್ತಾರೆ. ನನ್ನ ಜೀವನದಲ್ಲಿ ಇನ್ನೂ ಏನು ಒಳ್ಳೇದಾಗಿದ್ದು ಕಾಣೆ ಫ್ರೆಂಡ್ಸ್, ನಿಮ್ಗೆ ಗೊತ್ತಿಲ್ತಿದ್ದೆಲ್ಲ ಏನೂ ಇಲ್ಲ. ನೋಡೋಣ ಮುಂದೆ ಆ ದೇವ್ರು ಒಳ್ಳೇದು ಮಾಡ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ನನ್ನ ಕೈಲಾದಷ್ಟು ನಾನು ಮಾಡ್ತಾ ಹೋಗ್ತಿದ್ದೀನಿ. ಸೊ ಇವಾಗ ಮನೆ ಹತ್ರ ಇರೋಂಥ ಹೂವನ್ನೆಲ್ಲ ಫ್ರೆಶ್ ಆಗಿರೋ ಫ್ರೆಂಡ್ಸ್, ಖುಷಿ ಆಗ್ತಿತ್ತು ನಂಗೆ ಕಿತ್ಕೊಬಂದಾಗ್ಲೇ. ಸೊ ಫ್ರೆಶ್ ಆಗಿರೋ ಹೂವು ಕಿತ್ಕೊಬಂದು ನಾವೇ ಕಟ್ಟಿ ಹೂವು ಪೂಜೆ ಮಾಡಿದಾಗ ಅದು ಅನುಭವನೇ ಬೇರೆ. ಸೊ ಹಾಡು ಕೇಳ್ಕೊಂಡು ಹೂವು ಕಟ್ತಾ ಇದ್ದೀನಿ ಫ್ರೆಂಡ್ಸ್, ಒಂಥರ ಖುಷಿ ಆಯಿತು. ಇನ್ನೊಂದು ಹೇಳ್ಬೇಕು, ಹೌದು ಹೇಳ್ತಿದ್ನಲ್ವಾ, ನಾವೇ ಹೂವು ತಗೊಬಂದು ನಾವೇ ಕಟ್ಟಿ ಪೂಜೆ ಮಾಡಿದಾಗ ಅದ್ರ ಫಲ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಅದು ನೀವು ಎಷ್ಟು ನಂಬ್ತೀರ ಎಷ್ಟು ನಂಬಲ್ಲ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅಂದರೆ ನಾನು ಒಂದೆರಡು ವೀಡಿಯೋಗಳಲ್ಲಿ ನೋಡಿದ್ದೀನಿ, ತಗೊಬಂದು ಪೂಜೆ ಮಾಡೋದಕ್ಕಿಂತ ನಾವೇ ತಗೊಬಂದು ಕಟ್ಟಿ ಪೂಜೆ ಮಾಡಿದಾಗ ಅದರ ಎಫೆಕ್ಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ. ಅದು ನಿಜನ ಏನು ಅಂತ ಹೇಳಿ ನೀವು ಕಮೆಂಟ್ ಮಾಡಿ ಫ್ರೆಂಡ್ಸ್, ನನಗೆ ತಿಳ್ಕೊಂಡಂಗಾಗುತ್ತೆ. ಹೂವು ಎಲ್ಲ ಕಟ್ಟಿಡೋ ಅಷ್ಟರಲ್ಲಿ ಹತ್ತತ್ರ ನಾಲ್ಕು ಗಂಟೆ ಆಯಿತು ಅನಿಸುತ್ತೆ, ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ ಫ್ರೆಂಡ್ಸ್. ಆಮೇಲೆ ಸರಿ ಓಕೆ, ದೇವ್ರ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ, ಅದಕ್ಕೆಲ್ಲ ಕೂಡ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಳೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲದಕ್ಕೂ ಕೂಡ ಅರ್ಶಿನ ಕುಂಕುಮ ಇಟ್ಕೊತಿದ್ದೆ. ಈ ಕಾಮಾಕ್ಷಿ ದೀಪಕ್ಕೆ ಇದೇ ಥರನೇ ಕುಂಕುಮ ಇಡಬೇಕು, ಇದೇ ಥರನೇ ಅರ್ಶಿನ ಇಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಇತ್ತೀಚೆಗೆ ಯೂಟ್ಯೂಬಲ್ಲಿ ಒಂದಷ್ಟು ವೀಡಿಯೋಗಳು ನೋಡಿ ನಾನು ಕೂಡ ಕಲ್ತ್ಕೊಂಡು ಈ ಥರ ಇಟ್ಕೊತಿದ್ದೀನಿ.
ಇನ್ನು ಬೇರೆ ಥರ ಇಟ್ಕೊತಾರ ಇಲ್ಲ ಇಡ್ತಾರದು ಕರೆಕ್ಟ್ ಏನು ಅಂತ ಹೇಳಿ ತಿಳಿಸ್ಕೊಡಿ ಫ್ರೆಂಡ್ಸ್ ಕಮೆಂಟ್ ಮುಖಾಂತರ. ನೆಕ್ಸ್ಟು ನಾನು ಇಲ್ಲಿ ಅಂದರೆ ಗಜಲಕ್ಷ್ಮಿ, ಸಾರಿ ಗಜಲಕ್ಷ್ಮಿ ಅಂತಲೂ ಹೇಳ್ತಾರೆ, ಕಾಮಾಕ್ಷಿ ದೀಪ ಅಂತಲೂ ಹೇಳ್ತಾರಲ್ವಾ. ಸೊ ಆ ಕಡೆ ಈ ಕಡೆ ಎರಡು ಆನೆ ಇದೆಯಲ್ವಾ, ಸೊ ಅದಕ್ಕೆ ಎರಡಕ್ಕೂ ಕೂಡ ಕುಂಕುಮ ಇಟ್ಟಿದ್ದೀನಿ. ಆಮೇಲೆ ಕಾಮಾಕ್ಷಿಗೊಂದು ದೀಪ, ಸಾರಿ ಕಾಮಾಕ್ಷಿ ಅಮ್ಮನಿಗೆ ಒಂದು ಕುಂಕುಮನ ಇಟ್ಟು, ಮೇಲೆ ಕಿರೀಟಕ್ಕೆ ಒಂದು ಕುಂಕುಮ ಇಟ್ಟು, ಕೆಳಗಡೆ ಒಂದು ಐದು ಕುಂಕುಮನ ಇಟ್ಕೊಂಡಿದ್ದೀನಿ. ಮತ್ತು ಈ ವಿಗ್ರಹಗಳು ಫ್ರೆಂಡ್ಸ್, ನಾ ಅದೇ ಸುಬ್ರಹ್ಮಣ್ಯ ಸ್ವಾಮಿದೇನೆ ಒಂದು ವೇಲು ಮತ್ತು ಇನ್ನೊಂದು ನವಿಲ್ದು. ಸೊ ಎರಡು ಕೂಡ ಅದಕ್ಕೂ ಅರ್ಶಿನ ಕುಂಕುಮ ಇಟ್ಕೊಂಡೆ. ಈ ತಟ್ಟೆಗೂ ಅರ್ಶಿನ ಕುಂಕುಮ ಇಟ್ಕೊಂಡೆ. ತೊಳೆದಿಟ್ಟಿದ್ದೀನಿ ಫ್ರೆಂಡ್ಸ್. ಈ ಪ್ಲೇಟು ಏನಕ್ಕೆ ವೈಟ್ ವೈಟ್ ಆಗಿದೆ ಅಂತ ಗೊತ್ತಿಲ್ಲ, ನಿಂಬೆಹಣ್ಣು ಇರ್ಬೋದು ಅನ್ಸುತ್ತೆ. ಉಜ್ಜಿ ಉಜ್ಜಿ ನೋಡಿದೆ ಹೋಗ್ಲೇ ಇಲ್ಲ. ಸರಿ ಓಕೆ, ನೆಕ್ಸ್ಟ್ ಟೈಮ್ ಉಜ್ಬೇಕಾದ್ರೆ ಇನ್ನೊಂದ್ಸರಿ ಉಜ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ದೇವ್ರ ಪಾತ್ರೆಗಳು ತುಂಬ ಕಮ್ಮಿ, ಒಂದು ಪ್ಲೇಟು, ಒಂದು ಚೊಂಬು, ಒಂದು ಕಾಮಾಕ್ಷಿ ದೀಪ, ಎರಡು ವಿಗ್ರಹ ಇದೆ ಫ್ರೆಂಡ್ಸ್, ಅಷ್ಟೇ, ಬೇರೆ ಏನೂ ಇಲ್ಲ. ಕಮ್ಮಿ ಇರೋದ್ರಿಂದ ಆರಾಮಾಗಿ ತೊಳ್ಕೊಬೋದು. ಬಟ್ ನನಗಿನ್ನೂ ಆಸೆ ಇನ್ನೂ ಜಾಸ್ತಿ ತೆಗಿಬೇಕು ಪಾತ್ರೆಗಳು ಅಂತ ಅಂದ್ಕೊಂಡು. ಬಟ್ ನಿಮಗೆ ಗೊತ್ತು ಫ್ರೆಂಡ್ಸ್, ಇದು ಏನಂತಾರೆ ಕಂಚಿಂದಲ್ವಾ, ಸೊ ಇದು ಸ್ವಲ್ಪ ರೇಟ್ ಜಾಸ್ತಿ. ನನ್ನ ಕೈಲಿ ಯಾವಾಗ ಆಗುತ್ತೋ ಆವಾಗೆ ತಗೊಳಕ್ಕಾಗೋದು. ಸದ್ಯಕ್ಕೆ ಇವಾಗ ಇರೋದಷ್ಟೇನೆ, ಇರೋದ್ರಲ್ಲೇ ನಿರಾಳವಾಗಿ ಚೆನ್ನಾಗಿ ಪೂಜೆ ಮಾಡೋಕ್ಕಂತ ಅಂದ್ಬಿಟ್ಟು ಎಲ್ಲದಕ್ಕೂ ಕ್ಲೀನಾಗಿ ಅರ್ಶಿನ ಕುಂಕುಮ ಇಟ್ಕೊತಿದ್ದೀನಿ. ಈ ಅರ್ಶಿನ ಸ್ಮೆಲ್ ಮಾತ್ರ ಫ್ರೆಂಡ್ಸ್ ಸಖತ್ ಸೂಪರಾಗಿತ್ತು, ಘಮ್ ಅಂತಿತ್ತು. ಸೊ ಫೋಟೋ ಎಲ್ಲ ಒರೆಸ್ಬಿಟ್ಟು ಎಲ್ಲದಕ್ಕೂ ಅರ್ಶಿನ ಕುಂಕುಮ ಇಟ್ಕೊಂಡು ನೆಕ್ಸ್ಟು ನಾವು ಕಳಶ ರೆಡಿ ಮಾಡೋಣ, ಕುಳ್ಸೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕಲ್ಲೆಲ್ಲ ಒರೆಸ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ನೆಕ್ಸ್ಟ್ ರಂಗೋಲಿ ಹಾಕ್ಕೊತಿದ್ದೀನಿ. ಇದೇನಿದೆ ರಂಗೋಲಿ ಹಾಕೋದು ಅದನ್ನೇನಂತಾರೆ ಗೊತ್ತಿಲ್ಲ ಫ್ರೆಂಡ್ಸ್. ಅದು ರಂಗೋಲಿ ಹಾಕ್ತಿದ್ದೀನಲ್ಲ ಅದನ್ನ ಐವತ್ತು ರೂಪಾಯಿಗೆ ಮೂರು ಅಂತ ಅಂದ್ಬಿಟ್ಟು ಹೊಸೂರಲ್ಲಿ ಜಾತ್ರೆಯಲ್ಲಿ ತಗೊಂಡಿದ್ದು ನಾನು. ಇನ್ನು ದೊಡ್ಡ ದೊಡ್ಡ ತುಂಬ ಇತ್ತು, ಬಟ್ ನಾನೇ ಚಿಕ್ಕದಂಗೆ ತಗೊಂಡೆ ಅಂತ ಇವಾಗ ಅನಿಸ್ತಿದೆ, ದೊಡ್ಡದಾಗೆ ತಗೋಬೇಕಿತ್ತು ಅಂತ ಇವಾಗ ಅನಿಸ್ತಿದೆ. ಬಟ್ ಏನು ಮಾಡೋದು, ತಗೊಬಂದು ಆಗ್ಬಿಟ್ಟಿದೆ. ಮತ್ತು ಕಳಶ ಎಲ್ಲ ಕ್ಲೀನಾಗಿ ಜೋಡಿಸ್ಕೊಂಡಿದ್ದೀನಿ ಫ್ರೆಂಡ್ಸ್, ಅದು ಲಾಸ್ಟಲ್ಲಿ ತೋರಿಸ್ತೀನಿ. ಸ್ವಲ್ಪ ತಗೊಂಡಷ್ಟೇ ಕ್ಲಿಪ್ಸ್ ನಾನು. ನೆಕ್ಸ್ಟು ಅಡುಗೆ ಮನೇಲಿ ಗ್ಯಾಸ್ ಎಲ್ಲ ಒರೆಸಿದ್ನಲ್ಲ, ಸೊ ಅರ್ಶಿನ ಕುಂಕುಮ ಇಟ್ಬಿಟ್ಟು ಗ್ಯಾಸ್ ಹತ್ರನೂ ಅನ್ನಪೂರ್ಣೇಶ್ವರಿ ಹೆಸರಲ್ಲೇ ಪೂಜೆ ಮಾಡೋದಿಲ್ಲ ನಾನು ಯಾವಾಗ್ಲೂ ಗ್ಯಾಸ್ಗೆ. ಹಾಗಾಗಿ ಇಲ್ಲೊಂದು ಪುಟ್ಟದಾಗಿ ಅರ್ಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕ್ಕೊಂಡಿದ್ದೀನಿ. ಎಷ್ಟು ಬ್ಯೂಟಿಫುಲ್ಲಾಗಿ ಎಷ್ಟು ಕ್ಯೂಟಾಗಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್ ಇದು. ನೆಕ್ಸ್ಟು ಹಾಗೆ ಹೊಸ್ಲೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಕೊಂಡ್ಬಿಟ್ಟಿದ್ದೀನಿ. ಅರ್ಶಿನ ಕುಂಕುಮ ಇಟ್ಕೊಂಡ್ಮೇಲೆ ನಾನು ನಿಮಗೆ ರಂಗೋಲಿ ಹಾಕೋದು ತೋರಿಸ್ತಾ ಇರೋದು ಫ್ರೆಂಡ್ಸ್. ಆ ಡಿಸೈನ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಹಾಕೊಂಡಿದ್ದೀನಿ ಅಂತ. ರಂಗೋಲಿ ಅಂದರೆ ಅರ್ಶಿನ ಉಜ್ಮೇಲೆ ಅರ್ಶಿನದಲ್ಲೇ ಕೈಯಲ್ಲೇ ಒಂದು ಡಿಸೈನ್ ತಗೊಂಡಿದ್ದೀನಿ, ಸಕ್ಕತ್ತಾಗಿತ್ತು. ಸೆಂಟ್ರಲ್ಲಿ ತಾವರೆ ಹೂ ಹಾಕಿದ್ದೀನಿ. ಯಾವಾಗ್ಲೂ ಬೇರೆ ಏನಾದ್ರು ದೀಪನೋ ಇಲ್ಲ ಲಕ್ಷ್ಮಿ ಕಾಲೋ ಬಿಡಿಸ್ತಿದ್ದೆ, ಬಟ್ ಲಕ್ಷ್ಮಿಗೆ ಈ ತಾವರೆ ಹೂವು ತುಂಬ ಇಷ್ಟ ಆಗುತ್ತಂತೆ, ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅಂದ್ಬಿಟ್ಟು ಒಂದು ಎರಡು ವಿಡಿಯೋಗಳಲ್ಲಿ ನೋಡಿದೆ. ಹಾಗಾಗಿ ಓಕೆ ಈ ಥರನೇ ಹಾಕೋಣ ಅಂತ ಅನ್ಸ್ಬಿಟ್ಟು ಇಷ್ಟಪಟ್ಟು ಹಾಕಿದ್ದೀನಿ. ಈ ರಂಗೋಲಿ ಅಂತೂ ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ ಫ್ರೆಂಡ್ಸ್. ನಾನು ಅಂದರೆ ಈ ಕಡೆ ಲೆಫ್ಟ್ ಸೈಡ್ಗೆ ಒಂದು ಸ್ವಲ್ಪ ದೊಡ್ಡದಾಗಿ ಬಂದ್ಬಿಡ್ತು, ಹಾಕ್ತಾ ಹಾಕ್ತಾ ಇನ್ನೊಂದು ಸ್ವಲ್ಪ ಚಿಕ್ಕದಾಗಿ ಹಾಕೋಬೇಕಿತ್ತು. ಆದರೂ ಕೂಡ ನೋಡೋಕ್ಕೆ ಸಖತ್ತಾಗಿ ಕಾಣ್ತಿತ್ತು. ನಂಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಈ ಥರ ರಂಗೋಲಿ ಫಸ್ಟ್ ಟೈಮ್ ಹಾಕಿದ್ದು. ಒಂದೆರಡು ಸರಿ ಹಾಕ್ತಾ ಹಾಕ್ತಾ ಪ್ರಾಕ್ಟೀಸ್ ಆಗಿಬಿಡುತ್ತೆ, ಹಾಗಾಗಿ ನೋ ಪ್ರಾಬ್ಲಮ್. ಹೇಗಿದೆ ಅಂತೇಳಿ ನೀವು ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ನಂಗೆ ಇನ್ನೂ ಮೋಟಿವೇಟ್ ಸಿಗುತ್ತೆ. ಇನ್ನು ದೇವ್ರ ಸಾಂಗು ಮನೇಲಿ ಓಡ್ತಾನೆ ಇತ್ತು ಫ್ರೆಂಡ್ಸ್. ಅದನ್ನ ಕೇಳಿಕೊಂಡು ನಾನು ಕೂಡ ಸಾಂಗ್ಸ್ನ ಬಾಯಲ್ಲಿ ಹಾಡ್ಕೊಂಡು ನನಗೆ ಬರೋಷ್ಟು ಹಾಡ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ತುಂಬ ನೆಮ್ಮದಿಯಾಗಿತ್ತು.
ಪೂಜೆ ಎಲ್ಲ ಆದಮೇಲೆ ಅಡುಗೆ ಮಾಡೋಕ್ಕಂತ ಹೇಳಿ ಬಂದಿದ್ದೀನಿ ಫ್ರೆಂಡ್ಸ್. ಅಡುಗೆ ಮಾಡಬೇಕಾದ್ರೂ ಕೂಡ ಹಾಡು ಕೇಳ್ಕೊಂಡೇ ಇದ್ದೆ. ಇವತ್ತು ಏನು ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತಂದರೆ, ನಾನು ಕಡಲೆಬೇಳೆ ಇತ್ತು. ಸೊ ಕಡಲೆಬೇಳೆ ಆಲೂಗಡ್ಡೆ ಹಾಕಿ ಮಸಾಲೆ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಆಲ್ರೆಡಿ ಕುಕ್ಕರಲ್ಲಿ ಕಡಲೆಬೇಳೆ ಆಲೂಗಡ್ಡೆ ಬೇಯಕ್ಕಿಟ್ಟು ಎರಡು ಹೆಸರನ್ನ ತೆಗೆದು ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇಲ್ಲಿ ನಾನು ಖಾರಕ್ಕೆ ಫ್ರೈ ಮಾಡ್ಕೊಳೋಣ ಅಂತ ಅಂದ್ಕೊಂಡು ಖಾರ ರೆಡಿ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಸೋಂಪು, ಚಕ್ಕೆ, ಲವಂಗ ಇಷ್ಟು ಹಾಕ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ ಚೆನ್ನಾಗಿ. ಗೋಲ್ಡನ್ ಕಲರ್ ಬರಬೇಕು, ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಸೇಮ್ ಪ್ರೊಸೀಜರ್ ಫ್ರೆಂಡ್ಸ್, ಯಾವಾಗಲೂ ಮಾಡೋ ಥರ ನೀನು ಹೊಸದಾಗಿ ಡಿಫ್ರೆಂಟಾಗಿ ಎಲ್ಲ ಏನಿಲ್ಲ. ಸೊ ಅಷ್ಟನ್ನು ಹಾಕೊಂಡಾದ್ಮೇಲೆ ಚೆನ್ನಾಗಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಆದಮೇಲೆ ಟೊಮೆಟೊ, ಕೊಬ್ಬರಿ ಎರಡನ್ನೂ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಅದರಲ್ಲೂ ಅದೇ ಥರ ಫ್ರೆಂಡ್ಸ್, ಕೊಬ್ಬರಿದಲ್ಲಿ ಸ್ವಲ್ಪ ನೀರಿನ ಅಂಶ ಹೋಗೋ ಥರ. ಮತ್ತು ಕೊಬ್ಬರಿಯಲ್ಲಿ ನೀರಿನ ಅಂಶ ಇಲ್ಲ ಅಂತಂದರೆ ಸಾಂಬಾರು ಬೇಗ ಕೆಡಲ್ಲ ಅನ್ನೋದು ಹೌದು. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಖಾರಕ್ಕೆ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಧನಿಯಾ ಪುಡಿ ಒಂದೂವರೆ ಸ್ಪೂನು ಮತ್ತು ಮುಕ್ಕಾಲು ಸ್ಪೂನ್ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ಅಷ್ಟೇ.
ಈ ಮಸಾಲೆ ಸಾರು ನನಗೆ ತುಂಬ ಇಷ್ಟ ಫ್ರೆಂಡ್ಸ್. ಮಸಾಲೆ ಜಾಸ್ತಿ ನಂಗೆ ಇಷ್ಟ ಆಗಲ್ಲ, ಅದರಲ್ಲೂ ಈ ಸಾಂಬಾರು ನಂಗೆ ಇಷ್ಟ ಆಗುತ್ತೆ, ಹಾಗಾಗಿ ಮಾಡ್ಕೊಂಡಿದ್ದೀನಿ. ನಮ್ಮ ಹಸ್ಬೆಂಡ್ ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಯಾಕಂದರೆ ಅಷ್ಟು ಚೆನ್ನಾಗಿ ಬಂದಿತ್ತು. ಸೊ ಈ ಕಡೆ ಖಾರಕ್ಕೆ ಕಲಿಸ್ಬಿಟ್ಟು ರುಬ್ಬಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮುದ್ದೆಗೂ ಇಟ್ಕೊಂಡಿದ್ದೆ. ಮುಕ್ ಮುದ್ದೆ ಇನ್ನು ಸ್ವಲ್ಪ ಏನು ಬೆಂದು ಬಂದಿದೆ, ಹಸಿಟ್ಟು ಹಾಕಬೇಕು ಅಷ್ಟೇ. ಇವಾಗ ಖಾರ ರುಬ್ಬಿಟ್ಕೊಂಡಿದ್ನಲ್ವ, ಸೊ ಬೇಯಿಸಿಟ್ಕೊಂಡಿದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಖಾರ ಕಲಿಸ್ಕೊಳ್ಳೋಣ ಅಂತ ಹೇಳ್ಕೊಂಡು ಖಾರ ಕಲಿಸ್ಕೊತಿದ್ದೀನಿ ಫ್ರೆಂಡ್ಸ್. ನೀವು ಇದರಲ್ಲೇ ಖಾರ ಕಲಿಸ್ಕೋಬೇಕಾದ್ರೆ ತೆಳ್ಳಗೆ ತೆಳ್ಳಕ ಮಂದಕ ಬೇಕಿದ್ರೆ ಮಂದಕ, ನಿಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿಗೆ ಬೇಕು. ಮುದ್ದೆಗೆಲ್ಲ ಸ್ವಲ್ಪ ಗಟ್ಟಿಯಾಗಿ ಬೇಕಾಗುತ್ತೆ, ಅನ್ನಕ್ಕದಂದರೆ ಇನ್ನು ಸ್ವಲ್ಪ ತೆಳ್ಳಕ ಬೇಕಾಗುತ್ತೆ. ಮತ್ತು ಪೂರಿಗೆ ಚಪಾತಿಗೆ ಆ ಥರ ಆದರೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೋದು, ಸ್ವಲ್ಪ ನೀರು ಕಮ್ಮಿ ಹಾಕ್ಕೊಂಡು ಈ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ಬಟ್ ಈ ಮಸಾಲೆ ಸಾರು ಏನಾದ್ರು ಯಾರಿಗಾರು ಇಷ್ಟ ಆಗ್ತಿಲ್ಲ ಅಂತಂದರೆ ಈ ಥರ ಒಂದ್ಸಲ ಮಾಡ್ತೀನಿ ಅವ್ರಿಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಇದೇ ಥರನೇ ಹಣ್ಣುಳ್ಳಿಕಾಯಿ ಸಾಂಬಾರು ಅಂತ ಹೇಳ್ತಾರಲ್ಲ ಫ್ರೆಂಡ್ಸ್, ಅದು ಕೂಡ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ನಿಮ್ಗೆ ಏನಾದ್ರು ಮಸಾಲೆ ಸಾಂಬಾರು ಇಷ್ಟ ಇಲ್ಲ ಅಂತಂದರೆ ಈ ಥರ ಈ ಥರ ಒಂದ್ಸಲ ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಆಗುತ್ತೆ.
ಕೊಂಡಿದ್ಯಾ? ಏಯ್ ತಿಕ್ ತಿಕ್ಲಂಗೆ ಆಡು ನೀನು. ಹೋಗೋಣ ಜಾಬ್ ಮಾಡಕ?
ಎಲ್ಕ ಮಾಡು.
ಯಾಕ ಪಾಪ ಹಿಂಗಂತೀಯ?
ನನ್ನ ಜಾಬ್ ಮಾಡ್ತೀನಲ್ಲ.
ಏನು ನಿನ್ನ ಜಾಬು?
ಆಟೋ ಆಟೋ
ನನ್ನ ಜಾಬ್ ಹೆಂಗೆ ಹೇಳಿ ನೋಡೋಣ. ಮನೆ ಕೆಲಸ ಎಲ್ಲ ಮಾಡಿಲ್ವಾ? ಜಾಬೇ ಇದು ನಂದೇ. ಓಹೋ, ಕಮ್ಮಂತಲ್ಲ ಮನೇಲಿ ನಿನ್ಕ? ಏನು ಕಮ್ಮಂತೈತೆ?
ಪಚ್ಕರ್ಪುರ.
ಪಚ್ಕರ್ಪುರ. ಆಮೇಲೆ
ಕಟಿಂಗ್ ನೋಡಿದಾಗೆಲ್ಲ ನಮ್ಮ ಮಗನಿಗೆ ಏನಾಗ್ತೈತಿ.
ಫ್ರೆಂಡ್ಸ್,
ಫ್ಯಾನ್ಸ್
ಇವಾಗ ನಾವು ಜಾಬ್ಗೆ ಹೋಗ್ತಾ ಇದ್ದೀವಿ. ಟೈಮ್ ಎಷ್ಟು ಗೊತ್ತಾ? ಎಷ್ಟು ಟೈಮು? ಏಳು ಐವತ್ತು. ಇವಾಗ ನಾವು ಜಾಬ್ಗೆ ಹೋಗ್ಬಿಟ್ಟು ಏನು ಜಾಬ್ ಅಂತ ಅಲ್ಲಿ ಹೋಗಿ ಹೇಳ್ತೀವಿ ಫ್ರೆಂಡ್ಸ್.
ಏಳು ಐವತ್ತ.
ಅಡುಗೆ ಕೆಲಸ ಎಲ್ಲ ಮುಗ್ದಿದೆ.
ಮೈಸೂರು ಸ್ಯಾಂಡಲ್ ಹಾಕಿದ್ದೀನಿ.
ಸಾಂಬಾರು ಮಾತ್ರ ಸಖತ್ತಾಗೈತೆ. ಏನು ಹಾಕಿದೀವಿ ಪಾಪ?
ಮೈಸೂರು ಸ್ಯಾಂಡಲ್.
ಮೈಸೂರು ಸ್ಯಾಂಡಲ್ ಹಾಕಿದಾರಂತೆ. ಇರ್ರಿ, ನಾವು ಸ್ಯಾಂಡಲ್ ಥರ ಕಾಣ್ತಾರ ಅಂತ ಇವಾಗ ಇಲ್ಲಿ ಬೆಳಕಲ್ಲಿ ಇಕ್ಕಿ ಚೆಕ್ ಮಾಡ್ಬೇಕು ಇವಾಗ.
ನಿಂದದು
ನಾನು ಸ್ಯಾಂಡಲ್ ಥರನೇ ಇದ್ದೀನಿ, ನೀನು?
ನಂದು ಫೇಸ್ ವಾಶ್ ತಲೆ.
ಫ್ರೆಂಡ್ಸ್, ಇವರು ಸ್ಯಾಂಡಲ್ ಥರ ಇದ್ದಾರಾ?
ಇವನ್ ಹೆಂಗ ನೋಡ.
ನೀನು ಕ್ಯಾಂಡಲ್ ಥರ ಇದೀ ಪಾಪ.
ಸ್ಯಾಂಡಲ್ ಥರ ಇದ್ದರೆ ಕಾಮೆಂಟ್ ಮಾಡಿ, ಕ್ಯಾಂಡಲ್ ಥರ ಇದ್ದರೆ ಅದು ಕಮೆಂಟ್ ಮಾಡಿ.
ಅದು ಕಮೆಂಟ್ ಮಾಡಿ. ಏನ್ ಥರ ಹೇಳ?
ಸ್ಯಾಂಡಲ್
ಸ್ಯಾಂಡಲ್ ಥರ ಇವಾಗ ಕಾಣ್ತಾ ಇದೆಯಾ? ಯಾಕೆ ಹೇಳ, ಫ್ಲ್ಯಾಶ್ ಹಾಕಿದ್ದೀನಲ್ಲ ಅದಕ್ಕೆ. ಏ ಪಾಪ ನೀನಾಗೆ
ನಮಗೆ ಬರೋದೇ ಇಲ್ಲ ನನಗೆ.
ಫ್ರೆಂಡ್ಸ್, ಇವ್ರ ನಗು ಅನ್ನೋದೇ ಮರ್ತು ಬಿಡಿದಾರೆ ಜೀವನದಲ್ಲಿ ಅಲ್ಲ ಪಾಪ? ನೋಡಿ ಫ್ರೆಂಡ್ಸ್, ಎಂತೆಂಥ ಏನು ರೋಡಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ನಮ್ಮ ಹಸ್ಬೆಂಡ್ ಜಾಬ್ಗೆ ಅಂತ.
ಇರೋದು.
ಏನು ಜಾಬ್ ಅಂತ ಅಲ್ಲಿ ಹೋಗಿ ತೋರಿಸ್ತೀನಿ ರೀ, ಮಸ್ತಾಗಿರುತ್ತೆ. ಶಾಕ್ ಆಗ್ಬಿಡ್ತಾರೆ ಫ್ರೆಂಡ್ಸ್. ಇದ್ರ ಬಗ್ಗೆ ನಾನು ಮೊನ್ನೆ ಹೇಳಿದೆ ನಿಮಗೆ. ಆಲ್ಮೋಸ್ಟ್ ಜನ ಸ್ವಲ್ಪ ಜನ ಗೆಸ್ ಮಾಡಿರ್ತಾರೆ ಪಾಪ,
ಹ್ಞೂ ಹ್ಞೂ
ಯಾರು ಇವ್ರು ಇಷ್ಟು ದೊಡ್ಡ ಯೂಟ್ಯೂಬರ್ ರೋಡಲ್ಲಿ ಹಿಂಗೆ ಹೋಗ್ತಾರೆ ವೀಡಿಯೋ ಮಾಡ್ಕೊಂಡು ಅನ್ಕೊಂಡಿರಲ್ಲ ಪಾಪ.
ದೊಡ್ಡ ಯೂಟ್ಯೂಬರ್ ಆಗ್ಬಿಟ್ಟಿದ್ರೆ ನಾವೇ ರೋಡಾಗ ಹೋಗ್ತಿದ್ವಿ.
ಅದೇ ಅಲ್ಲ, ನಾ ಮೇಲೆಗಡೆ ಮನೆ ಮೇಲೆ ನಿಂತ್ಕೊಂಡು ನೋಡಿದ್ದೆ, ದೊಡ್ಡ ಬಿಲ್ಡಿಂಗ್ ಅಲ್ಲಿ ಮೇಲೆ ನಿಂತ್ಕೊಂಡು ಹಾಯ್ ಅಂತಿದ್ದೆ.
ಯಾರಲ್ಲಿ ಅಲ್ಲಿ ಅವರೇ ಕೂಲಿ ಇಸ್ಕೊಬಂದ್ಬಿಡೋದು. ನಾನು ಇನ್ನೊಂದು ಹಾಫ್ ಆನ್ ಅವರ್ ಅಲ್ಲೇ ಇರ್ತಿದ್ದೆ, ಇವಳು ಕರ್ದಿದ್ದು ಬಂದು.
ನಾನು ತುಂಬಾ ಯಾವಾಗಾದ್ರೂ ಅಪರೂಪ ನಾನು ಲೇಟಾಗಿ ಬಾಡಿಗೆ ಬಾ ಅಂತ ಹೇಳೋದು, ಇಲ್ಲಾಂದ್ರೆ ಕರ್ಸ್ಕೊಬಿಡ್ತೀನಿ ಬೇಗ ಎಂಟು ಗಂಟೆ ಒಂಬತ್ತು ಗಂಟೆ ಟೈಮ್ಗೆಲ್ಲ.
ಹಾ. ಅಲ್ಲಿ ನಿನ್ನೆ ಒಂದು ಸೂಟ್ ಕೇಸಲ್ಲಿ ಒಂದು ಬಾಡಿ ಇತ್ತಲ್ಲ, ಅದು ಚಿಕ್ಕ ಹುಡುಗಿನ ಅದು.
ಹ್ಞೂ.
ಫ್ರೆಂಡ್ಸ್, ಇವಾಗ ನಮ್ಮದು ಊಟದ ಸಮಯ ಆಗಿದೆ, ಹೋಗಿ ಬಂದಿದ್ದೀವಿ. ಸೊ ನೆಕ್ಸ್ಟ್ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾವು ಮಾಡಿರೋಂತಹ ಸಾಂಬಾರನ್ನ ತೋರಿಸ್ತೀನಿ ನೋಡಿ. ಮುದ್ದೆ ಮತ್ತು ಸಾಂಬಾರು ಎಷ್ಟು ಟೇಸ್ಟಿಯಾಗಿದೆ ಅಂತ, ಅಷ್ಟು ಟೇಸ್ಟಿಯಾಗಿದೆ. ಸೊ ಮುದ್ದೆ ಸಾಂಬಾರು ಮಾತ್ರ ಫ್ರೆಂಡ್ಸ್ ಸಕ್ಕ ಟೇಸ್ಟಿಯಾಗಿ ಬಂದಿದೆ, ಮತ್ತು ಎಷ್ಟು ಗಟ್ಟಿಯಾಗಿ ಬಂದಿದೆ ನೋಡಿ. ಈ ಥರ ಮಾಡಿಕೊಂಡ್ರೆ ಆರಾಮಾಗಿ ಎರಡು ಮುದ್ದೆ ತಿನ್ಬೋದು ಫ್ರೆಂಡ್ಸ್. ಏನಂತೀಯ ಪಾಪ? ಇದು ನಮ್ಮ ನಮ್ಮ ಊಟ ಇವತ್ತು ಸಕ್ಕತ್ತಾಗಿದೆ ಫ್ರೆಂಡ್ಸ್.
ಹೋಗಿ ನೋಡ್ಕೊ ಬಂದಿದ್ವಲ್ಲ ಫ್ರೆಂಡ್ಸ್, ಅದಕ್ಕೆ ತಗೊಬಂದಿದ್ವಿ ಮನೆಗೆ. ಅದೊಂದು ನೂರು ಪೀಸ್ ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಅದು ಸಿಂಗಲ್ ಸಿಂಗಲ್ ಬಿಡಿ ಬಿಡಿ ಕಾರ್ಡು, ಸಾರಿ ಸಪ್ರೇಟ್ ಸಪ್ರೇಟ್ ಚೈನ್ಸ್ ಅವು, ಅದನ್ನು ಆ್ಯಡ್ ಮಾಡೋದು, ಒಂದಕ್ಕೊಂದು ಲಿಂಕ್ ಮಾಡೋದು. ಸೊ ಅದು ಹೇಗೆ ಏನಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೈಟ್ ಬಂದ್ಬಿಟ್ಟು ಫುಲ್ ಟಯರ್ಡ್ ಆಗಿತ್ತು ಅಂದ್ಬಿಟ್ಟು ಸುಮ್ಮನೆ ಕ್ಯಾಮ್ರಾ ಆನ್ ಮಾಡಿ ಇಟ್ಬಿಟ್ಟು ನಾವು ಮಾತಾಡ್ಕೊಂಡು ಇಬ್ಬರು ಜಾಲಿಯಾಗಿ ಜೋಡಿಸ್ತಾ ಇದ್ವಿ. ಅವ್ರಿಗೆ ಪಾಪ ಬೆನ್ನೋ ಬಂದ್ಬಿಡ್ತು. ನಾನು ಚೈನ್ನ ಸೇರಿಸಿ ಸೇರಿಸಿ ಕೊಡ್ತಿದ್ದೆ, ಅವರು ಅಲ್ಲಿ ಅಟ್ಯಾಚ್ ಮಾಡ್ಕೊಂಡು ಅಟ್ಯಾಚ್ ಮಾಡ್ಕೊಂಡು ಮಾಡ್ತಾಯಿದ್ರು. ಇಬ್ಬರು ಅಂದರೆ ಇಬ್ಬರು ಕುತ್ಕೊಂಡು ಮಾಡ್ರೆ ಮಾಡ್ಬೋದು ಅಂತ ಅನಿಸುತ್ತೆ, ಬಟ್ ಒಬ್ಬರೇ ಮಾಡ್ಬೇಕಾದ್ರೆ ಸ್ವಲ್ಪ ಬೋರು ಮತ್ತು ಅಷ್ಟು ಇಂಟ್ರೆಸ್ಟ್ ಆಗಿರಲ್ಲ. ಬಟ್ ನಾವು ಕಾಮಿಡಿ ಮಾಡ್ಕೊಂಡು ಅದು ಇದು ಕತೆ ಮಾತಾಡ್ಕೊಂಡು ಜೋಡಿಸ್ತಾ ಇದ್ವಿ.
Lock lock
Lock lock lock lock ಬೇಕಾ? ಲಾಕ್ ಬೇಡವಾ?
ಲಾಕ್ ಲಾಕ್ ಇದೇ ಪಿನ್ ಹಾಕ್ಬೋದು.
ಇದೇ ಪಿನ್ನೆ ಹಾಕೋದು.
ಡಬಲ್ ಇದ್ದ ಅದೆತ್ತು ಕೆಳಗೆ ಹಾಕಿಲ್ಲ ತಾನೆ?
ಹ್ಞೂ ಹ್ಞೂ ಹಾಕಿಲ್ಲ ತಗೋ.
ಗಿಮಿ ಗಿಮಿ ಟಕ್.
ಟಕ್ ಟಕ್. ಫ್ರೆಂಡ್ಸ್, ಒಂದೇ ದಿನಕ್ಕೆ ಇವತ್ತು ಇವ್ರು ನೂರು ರೂಪಾಯಿ ಸಂಪಾದನೆ ಮಾಡಿಬಿಟ್ರೆ ನಾನು ಇವ್ರಿಗೆ ಪಾರ್ಟಿ ಕೊಡಿಸ್ತೀನಿ.
ಎಷ್ಟು ರೂಪಾಯಿಕಾ?
ನೂರು ರೂಪಾಯಿ ನೂರು ರೂಪಾಯಿ ದುಡ್ಡು, ನೂರು ರೂಪಾಯಿ ತಿನ್ನು.
ಹ್ಞೂ, ಮತ್ತೆ ಯಾವ್ದು ದುಡ್ದು ಅನ್ಸು. ಏ, ಅವ್ರು ಹೇಳಿರೋದು ಏನು ನೀನೇನು ತಿಕ್ಲಾ?
ಹ್ಞೂ ಏನು
ಸ್ಟಾರ್ಟಿಂಗು ಎರಡು ಒಂದೇ ಥರ ಹಾಕಬೇಕು, ಅಂದರೆ ಲಾಕ ಒಂದೇ ಕಡೆ ನೋಡು, ಇದೇ ಒಂದೇ ಥರ ಉಲ್ಟಾ ಪಲ್ಟಾ ಹಾಕ್ಬಾರ್ದು.
ಹೌದಾ? ಹ್ಞೂ ಹ್ಞೂ
ಬೇರೆದಕ್ಕೆ ಹೆಂಗೆ ಬೇಕಾದ್ರೂ ಹಾಕ್ಕೋಬೋದು.
ಹ್ಞೂ ಹೌದು, ಬೇರೆ ಹೇಳಿದ್ರ ಅಟ್ಲೀಸ್ಟ್ ತಿಂಗಳಿಗೆ ಒಂದು ನಾಲ್ಕು ಸಾವಿರ ಬರೋ ಥರ ಮಾಡ್ಕೊಬಿಟ್ರೆ ಫ್ರೆಂಡ್ಸ್ ನಮಗೆ ಈಸಿ ಆಗಿಬಿಡುತ್ತೆ.
ಹೆಂಗೆ ಮಾಡ್ತೀನಿ ಗೊತ್ತಾ? ಅದನ್ನು ನಾನು ದುಡಿಬೇಕೇನೋ.
ನಾನು ಲಾಕ್ ಹಾಕೋದಷ್ಟೇ ನನ್ನ ಕೆಲಸ ಫ್ರೆಂಡ್ಸ್. ಇದು ಹಾಕಿ ಹಾಕಿ ಕೊಡ್ತೀನಿ, ಅವ್ರು ಜೋಡಿಸ್ಕೊಂಡು ಜೋಡ್ಸೋಕೆ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ. ಬಟ್ ನಾಳೆ ಮಧ್ಯಾಹ್ನ ಒಬ್ರು ನಾವೇ ಸಿಂಗಲಾಗಿ ಕೂತ್ಕೊಂಡು ಸಿಂಹಿಣಿ ಥರ, ಟೈಗರ್ ಟೈಗರ್ ಥರ ಕೆಲಸ ಮಾಡ್ತೀವಿ ನೋಡ್ಕೊ.
ಹ್ಞೂ.
ಫ್ರೆಂಡ್ಸ್, ನಾನು ಒಂದು ಹೇಳ್ತೀನಿ, ಇವಾಗ ನೀವು ನಂಬಲ್ಲ. ಒಂದು ಮುಕ್ಕಾಲು ಅವರ್ ಕೆಲಸ ಮಾಡಿ ಹತ್ತು ರೂಪಾಯಿ ಜೋಡಿಸಿದ್ವಿ. ಇದು ಎತ್ತಲ್ಲ, ಇವಾಗ ಎತ್ತಿದ್ರೆ ಕಿತ್ತೋಗ್ಬಿಡ್ತೈತೆ ಅಂತ ಭಯ. ಇದರಲ್ಲಿ ಚೈನ್ ಪೀಸ್ ಜೋಡಿಸಿದ್ವಿ, ಹತ್ತು ಸೆಟ್ ಜೋಡಿಸಿದ್ವಿ ಫ್ರೆಂಡ್ಸ್. ಹತ್ತು ಸೆಟ್ ಜೋಡಿಸಿದ್ರೆ ಹತ್ತು ರೂಪಾಯಿ ಅಂತೆ. ಒಂಬತ್ತು ಗಂಟೆ ಕುತ್ಕೊಂಡಿದ್ದಕ್ಕೆ ಹತ್ತು ಮುಕ್ಕಾಲು ಇವಾಗ ಟೈಮ್ ಇಷ್ಟು ತನಕ ಜೋಡಿಸಿದ್ವಿ. ಇದು ಏನು ಮಾಡ್ಬೋದಾ, ಮಾಡ್ಬಾ ಮಾಡೋಕ್ಕಾಗಲ್ವ ಏನಂತ ಗೊತ್ತಿಲ್ಲ. ಸರಿ ಟ್ರೈ ಮಾಡೋಣ, let's try ಅನ್ನೋ ಥರ ತಗೊಬಂದು ಮಾಡಿದ್ದೀವಿ ಅಲ್ಲ ಪಾಪ. ಅದು ನೋಡ್ರಿ ಎಷ್ಟು ಕೊಟ್ಟಿದ್ದಾರೆ ಅಂತ, ಬಕೆಟ್ ಬಕೆಟಲ್ಲಿ ಇವೆಲ್ಲನೂ ಪೀಸ್ಗಳು. ಸೊ ಇದನ್ನೆಲ್ಲ ನಾವು ಅಟ್ಯಾಚ್ ಮಾಡ್ತಾ ಹೋಗಬೇಕು. ಸಖತ್ ಕಷ್ಟ, ತುಂಬ ಕಷ್ಟ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಅದೇ ಒಂದು ರೂಪಾಯಿಗೆ ಒಂದು ಚೈನ್ ಜೋಡಿಸ್ಬೇಕಲ್ಲ ಅಂತ ಅನಿಸ್ತೈತೆ. ಕಾಲೇನಕ್ಕೆ ತಗದಿನ ತಗದಿ ಅಂತ ಆಡಿಸಿದ್ರೆ ಅಂದರೆ ಕೆಳಗಡೆ ಹುಳಗಳು ಫ್ರೆಂಡ್ಸ್, ಚಿಕ್ಕ ಚಿಕ್ಕ ರೆಕ್ಕೆ ಹುಳಗಳೆಲ್ಲನೂ ಮನೆ ಫುಲ್ಲು ಹರಡ್ಕೊಬಿಟ್ಟಿದ್ದಾವೆ. ಎಲ್ಲೂ ನಿಂತ್ಕೊಳ್ಳೋ ಹಾಕ್ತಿಲ್ಲ, ಕುತ್ಕೊಳ್ಳೋ ಹಾಕ್ತಿಲ್ಲ, ಇದೇ ರಾಜ್ಭಾರ ಆಗ್ಬಿಟ್ಟಿದೆ ಇವುಗಳ್ದಾನೆ ಇವಾಗ. ಸೊ ಇಲ್ಲಿ ನಾನು ವ್ಲಾಗ್ನ ಮುಗಿಸ್ಕೊತಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತೇಳಿ ಬಂದೆ. ಸೊ ಫುಲ್ ನಿದ್ದೆ ಫ್ರೆಂಡ್ಸ್, ಹೋಗಿ ಮಲ್ಕೊಳ್ಳೋದೇನೆ ಕೆಲಸ ಇವಾಗ. ಒಂದು ಮುಕ್ಕಾಲು ಅವರ್ ಜೋಡಿಸಿ ಆಗಿಲ್ಲ, ನಾಳೆ ನೋಡೋಣ ಫ್ರೆಂಡ್ಸ್. ಬೆಳಗ್ಗೆ ಸಂಜೆ ಸಂಜೆ ತನಕ ಮಾಡ್ತೀನಿ, ಎಷ್ಟಾಗ್ಬೋದು ಏನು ಅಂತ ಅಂದ್ಬಿಟ್ಟು. ಸೊ ಬ್ಯಾಕ್ ಪೇನ್ ಬರುತ್ತೆ ಇದ್ರಲ್ಲೂ. ಕೆಲಸನೇ ಕಷ್ಟ ಅಂತ ಅನಿಸುತ್ತೆ. ಆಫೀಸ್ಗೆ ಹೋಗ್ಬೋದಿತ್ತು ಅನಿಸುತ್ತೆ ಕಂಪೇರ್ ಮಾಡ್ಕೊಂಡ್ರೆ ಇದಕ್ಕೆ. ಸೊ ಇದು ದಿನಕ್ಕೆ ನೂರು ನೂರು ಮಾಡಿದ್ರೆ ತಿಂಗಳಿಗೆ ಮೂರು ಸಾವಿರ. ಅಲ್ಲಿ ಆರಾಮಾಗಿ ಕುತ್ಕೊಂಡು ಎದ್ದೊಳೋ ಕೆಲಸಕ್ಕೆ ಜಾಸ್ತಿ ಸ್ಯಾಲ್ರಿ. ಹಾಗಾಗಿ ನೋಡೋಣ, ಏನೋ ಡಬಲ್ ಮೈಂಡು ಮತ್ತೆ ಸ್ಟಾರ್ಟ್ ಆಯ್ತು ಫ್ರೆಂಡ್ಸ್. ನೋಡೋಣ ನಾಳೆದು ನಾಳೆಗೆ, ಇವತ್ತಿಂದ ಇವತ್ತಿಗೆ ಅನ್ನೋ ಥರ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ಕೊತಿದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ. ಇವತ್ತಿನ ವಿಡಿಯೋ ಸ್ವಲ್ಪ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇವತ್ತಿನ ಲೈಕ್ ಮಾಡಿ. ನಾಳೆ ಬಾಯ್.